ಎಲ್ರಿಗೂ ನಮಸ್ಕಾರ, ನಾನು Asha, welcome back to my channel. ನಾನು ನಿಮಗೆ ಒಂದು ಟೈಮ್ ಹೇಳಿದ್ದೆ, ನನ್ನ pregnancy journey ಯನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನಾನು ಯಾಕೆ ಡಾಕ್ಟರ್ನ ಚೇಂಜ್ ಮಾಡಿದೆ, ನನ್ನ ಫಸ್ಟ್ ಡೆಲಿವರಿಲಿ ಏನೇನು ಪ್ರಾಬ್ಲಮ್ ಆಯಿತು ಅಂತ ಹೇಳ್ಬಿಟ್ಟು. ಸೊ ಈ ಥರ ತುಂಬ ಜನಕ್ಕೆ ಆಗ್ಬೋದು, ಸ್ವಲ್ಪ ಇನ್ಫಾರ್ಮೇಷನ್ ಸಿಕ್ಕಾಗ ಆಗುತ್ತೆ. ಸೊ ಇದು ಯಾವ ಥರ ಇರಬೇಕು ಅನ್ನೋದು ಒಂದು ನನಗೆ ಅನಿಸ್ತು. ಸೊ ಇದು ಮಾಡಬೇಕು ಅಂತೇಳಿ, ಸೊ ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ, ಹಾಗೆ ಶೇರನ್ನು ಮಾಡಿ, ಕಮೆಂಟನ್ನು ಮಾಡಿ. ಶೇರ್, ಕಮೆಂಟ್, ಸಬ್ಸ್ಕ್ರಿಪ್ಷನ್ ಯಾವುದಕ್ಕೂ ಅಮೌಂಟ್ ಇಲ್ಲ, ಎಲ್ಲ ಫ್ರೀ ಇರುತ್ತೆ. ಯಾಕೆ ಲೈಕ್ ಕೊಡಿ ಅಂತ ಕೇಳ್ತೀವಿ ಅಂದರೆ ಒಂದೇ ಒಂದು ರೀಸನ್ನು, ನಮಗೆ ಸ್ವಲ್ಪ ಮೋಟಿವೇಶನ್ ಸಿಗುತ್ತೆ ನೆಕ್ಸ್ಟ್ ಹೊಸ ಹೊಸ ಕಂಟೆಂಟನ್ನು ಕೊಡಲಿಕ್ಕೆ, ಹೊಸ ಹೊಸ ವೀಡಿಯೋಸನ್ನು ಮಾಡಲಿಕ್ಕೆ. ಸೊ ಆ ಕಾರಣಕ್ಕಾಗಿ ಲೈಕನ್ನು ಕೊಡಿ, ಕಮೆಂಟನ್ನು ಕೊಡಿ ಅಂತೇಳಿ ಹೇಳ್ತೀವಿ. ಓಕೆ, ನಾನೀಗ ಬೆ ಜಾಸ್ತಿ ಮಾತು ಬೇಡ, ಸ್ಟಾರ್ಟ್ ಮಾಡ್ತೀನಿ. ಏನಂತ, ನನ್ನ ಮದುವೆ ಆಗಿ ಒನ್ ಇಯರ್ಗೆ ಕನ್ಸೀವ್ ಆಗಿದ್ದು. ಸೊ ಡಾಕ್ಟ್ರ್ ಯಾವ ಡಾಕ್ಟರ್ನ ನೋಡ್ಕೋಬೇಕು, ಯಾವ ಡಾಕ್ಟರ್ನ ಹತ್ರ ನಾನು ತೋರಿಸ್ಕೋಬೇಕು, ಯಾವ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕು, ಯಾವ ಡಾಕ್ಟ್ರನ್ನ ಕಂಟಿನ್ಯೂ ಮಾಡಬೇಕು, ಸೊ ಈ ಥರದ್ದೆಲ್ಲ ಕ್ವಶನ್ಸ್ ಬರುತ್ತೆ. ಸೊ ಆ ಟೈಮಲ್ಲಿ ಕೆಲವಾರು ಸಜೆಷನ್ಸ್ ಸಿಗುತ್ತೆ, ಈ ಥರ ಈ ಥರ ಈ ಥರ ಈ ಥರ ಅಂತೇಳಿ. ಓಕೆ, ನಾನು ಫಸ್ಟು ನಾನು ಮುಂಚೆಯಿಂದ ಅಕ್ಕ ಅವರೆಲ್ಲ ತೋರಿಸ್ಕೊಂಬಂದು ಡಾಕ್ಟ್ರ್ ಹತ್ರ ತೋರಿಸಿದೆ ಒಂದು ಫಸ್ಟ್ ಸ್ಕ್ಯಾನಿಂಗಲ್ಲಿ. ಓಕೆ, ನನಗೂ ಅಂದರೆ ಫಸ್ಟ್ ಟೈಮಲ್ಲ, ಸೊ ಅವರು ಸರ್ಜನ್ಸ್ ಇದ್ದರು. ಸೊ ಲೇಡೀಸ್ ಆದರೆ ಸ್ವಲ್ಪ ಏನೋ ಓಕೆ ಅಂತ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನೆಕ್ಸ್ಟು ರಿಲೇಟಿವ್ ಒಬ್ಬರು ಸಜೆಸ್ಟ್ ಮಾಡಿದ್ರು. ಸೊ ಹಿಂಗೆ ನಮ್ಮ ರಿಲೇಟಿವಲ್ಲಿ ಒಬ್ರು ಇದ್ದಾರೆ, ಲೇಡಿ ಡಾಕ್ಟರ್ ಇದ್ದಾರೆ, ಸೊ ನೀನು ಅವ್ರ ಹತ್ರ ಕಂಟಿನ್ಯೂ ಮಾಡು ಅಂತೇಳಿ. ಸೊ ಓಕೆ, ಲೇಡಿ ಡಾಕ್ಟರ್ ಅಲ್ವಾ, ನನಗೂ ಓಕೆ ಫ್ರೀ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಅವ್ರ ಹತ್ರ ಕಂಟಿನ್ಯೂ ಮಾಡಿದೆ. ಎಷ್ಟು ನನಗೆ ಸ್ಟಾರ್ಟಿಂಗಲ್ಲಿ ಓಕೆ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಆ ಯಮ್ಮ ನಾನು ಕಂಟಿನ್ಯೂ ಅಲ್ಲೇ ನನ್ನ ಅವರು ನನ್ನ ಪೇಷಂಟ್ ಅವರು ಅಂತೇಳಿ ಯಾವಾಗ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೋ ಅವ್ರ ಬಿಹೇವಿಯರ್ಸ್ ಎಲ್ಲ ಚೇಂಜ್ ಆಗಿಬಿಡುತ್ತೆ. ಏನು ಗೊತ್ತಾ, ನಮಗೆ ಮೇಯ್ನಾಗಿ ಬರಬೇಕಾಗಿರೋ ಸ್ಕ್ಯಾನ್ಗಳು ಬರೀ ಮೂರೇ ಮೇಯ್ನಾಗಿ. ಆ ಯಮ್ಮ ಡಾಕ್ಟರ್, ಲೇಡಿ ಡಾಕ್ಟರು ಹೇಗೆ ಮಾಡ್ತಿದ್ರು ಅಂದರೆ, ನನಗೆ ಪ್ರತಿ ತಿಂಗಳು ಸ್ಕ್ಯಾನ್ ಮಾಡೋರು. ನೀವು ಯಾವಾಗಾದ್ರೂ ಹೋಗಿ ಪ್ರತಿ ಮಂತು ಸ್ಕ್ಯಾನ್ ಮಾಡೋರು. ಎಲ್ಲರೂ ಹೇಳ್ತಾ ಇದ್ರು, ತೋರಿಸ್ಕೊಂಬಂದೆ, ಚೆಕಪ್ ಆಯಿತಾ, ಚೆಕಪ್ ಆಯಿತು, ಸ್ಕ್ಯಾನ್ ಮಾಡಿದ್ರು. ಸ್ಕ್ಯಾನ್ ಮಾಡಿದ್ರಾ ಹಿಂಗೆ ಕೇಳ್ತಿದ್ರು ಎಲ್ರೂ. ಅವಾಗ ಅನ್ನೋರು, ಸ್ಕ್ಯಾನ್ ಯಾಕೆ ಮಾಡ್ತಾರೆ ನಿನಗೆ, ಪದೇ ಪದೇ ಸ್ಕ್ಯಾನ್ ಮಾಡಲ್ಲ, ಓನ್ಲಿ ಬರೀ ಮೂರು ಸ್ಕ್ಯಾನ್ಸ್ ಅಷ್ಟೇ ಇರುತ್ತೆ ಮೇಯ್ನಾಗಿ, ಏನಾದರೂ ರಿಸ್ಕ್ ಪ್ರಾಬ್ಲಮ್ ಇದೆಯಾ ನಿನಗೆ, ಯಾಕೆ ಸ್ಕ್ಯಾನ್ ಮಾಡ್ತಿದ್ದಾರೆ ಅಂತಂದು. ಇಲ್ಲ ಗೊತ್ತಿಲ್ಲ, ರಿಸ್ಕ್ ಏನು ಇಲ್ಲ, ಬಟ್ ಅವ್ರು ಮಾಡ್ತಾರೆ ನನಗೆ. ಓಕೆ, ನೆಕ್ಸ್ಟ್ ಟೈಮ್ ಹೋದಾಗ ನಾನು ಕೇಳಿದೆ, ಡಾಕ್ಟರ್ ಯಾಕೆ ನನಗೆ ಪದೇ ಪದೇ ಸ್ಕ್ಯಾನ್ ಮಾಡ್ತಾ ಇದ್ದೀರಾ ನೀವು? ಬಟ್ ಅವರೇನು ಫ್ರೀ ಸ್ಕ್ಯಾನ್ ಮಾಡ್ತಾ ಇರಲಿಲ್ಲ, ಸ್ಕ್ಯಾನಿಂಗ್ ಅಮೌಂಟು ಹಾಕ್ತಿದ್ರು. ನೆಕ್ಸ್ಟು ಇಲ್ಲ ಅವ್ರು ಕೇಳಿದರೆ ಏನನ್ನೋರು, ನಮಗೆ ಮಗು ಹೇಗೆ ಡೆವಲಪ್ ಆಗ್ತಿದೆ ಅಂತ ಗೊತ್ತಾಗಬೇಕಲ್ಲ, ಒಳಗಡೆ ಏನು ರಿಸ್ಕ್ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಬಾರ್ದು, ಹಾಗಾಗಿ ನಾನು ಸ್ಕ್ಯಾನ್ ಮಾಡ್ತೀನಿ ಅಂತ ಪ್ರತಿ ಸಲ ಸ್ಕ್ಯಾನ್ ಮಾಡೋರು ಆಯಮ್ಮ. ಓಕೆ, ನಾನು ಇರ್ಬೋದೇನೋ ಮೇ ಬಿ ಒಳಗಡೆ ಕಂಡೀಷನ್ಸು ಬೇರೆಯವ್ರಿಗೆ ಹೆಂಗೆ ಗೊತ್ತಿರುತ್ತೆ, ಡಾಕ್ಟ್ರಿಗೆ ಗೊತ್ತಿರುತ್ತಲ್ವಾ ಅಂತ ಆ ಥರ ಅಂದ್ಕೊಂಡೆ. ನೆಕ್ಸ್ಟ್ ಹಿಂಗೆ ಮಾಡ್ತಾ ಹಿಂಗೆ ಕಂಟಿನ್ಯೂ ಅವ್ರ ಹತ್ರನೇ ಕಂಟಿನ್ಯೂ ಮಾಡ್ಕೊಂಡು ಬಂದೆ. ಪ್ರತಿ ಮಂತು ಹೀಗೆ ಆಗ್ತಾಯಿತ್ತು. ಓಕೆ, ನನಗೆ ಏನೇನು ಪ್ರಾಬ್ಲಮ್ಸ್ ಇದೆ ಏನೇನು ಎಲ್ಲ ಶೇರ್ ಮಾಡ್ಕೋತಾ ಇದ್ದೆ. ಓಕೆ, ಎಲ್ಲದಕ್ಕೂ ಅವ್ರು ಗೈಡ್ ಮಾಡ್ತಿದ್ರು, ಇಲ್ಲ ಅಂತಲ್ಲ, ಬಟ್ ತುಂಬ ರ್ಯಾಶ್ ಆಗಿ ಬೈಯೋರು. ಬಿಡು, ಲೇಡೀಸ್ ಹಾಗೆ ಸ್ವಲ್ಪ ಕೆಲವರು ಅವ್ರಿಗೂ ನೋಡಿ ನೋಡಿ ಪೇಷಂಟ್ಸ್ನ ನೋಡಿ ನೋಡಿ ಸಾಕಾಗಿರುತ್ತೆ, ಸೊ ಈ ರೀತಿ ಬಿಹೇವ್ ಮಾಡ್ತಾರೆ ಅಂತ ನಾನು ಸುಮ್ಮನೆ ಆಗ್ತಿದ್ದೆ ಕೆಲವೊಂದು ಇದರಲ್ಲಿ. ನೆಕ್ಸ್ಟು ನನಗೆ ಡೆಲಿವರಿ ಡೇಟು ನಿಯರ್ ಬಂತು. ತರ್ಟಿ ಫೋರ್ ವೀಕ್ಸಲ್ಲಿ ನನಗೆ ಡೇಟ್ ಕೊಟ್ಟರು, ನೀನು ಇನ್ನೊಂದು ಫಿಫ್ಟೀನ್ ಡೇಸಲ್ಲಿ ಅಡ್ಮಿಷನ್ ಆಗಬೇಕು ಅಂತ. ಅದಕ್ಕೆ ನಾನು ಕೇಳಿದೆ, ಯಾಕೆ ಮ್ಯಾಮ್ ಏನಾದರೂ ಪ್ರಾಬ್ಲಮ್ ಇದೆಯಾ ಏನು ಎತ್ತ ಅಂತ. ಪ್ರಾಬ್ಲಮ್ ಏನೂ ಇಲ್ಲ, ಬಟ್ ಪ್ರಾಬ್ಲಮ್ ಆದರೆ ಕಷ್ಟ ಆಗುತ್ತೆ ಪ್ರಾಬ್ ಹಂಗೆ. ಯಾಕೆ ನಂದು ಫ್ಲೂಯಿಡ್ ಏನಾದರೂ ಪ್ರಾಬ್ಲಮ್ ಇದೆಯಾ, ಕಮ್ಮಿ ಕಮ್ಮಿ ಇದೆಯಾ ಫ್ಲೂಯಿಡು? ಇಲ್ಲ, ಫ್ಲೂಯಿಡ್ ಏನು ಕಮ್ಮಿ ಇಲ್ಲ. ಸೊ ನನಗೆ ಶುಗರ್ ಇಲ್ಲ, ಬಿ ಪಿ ಇಲ್ಲ, ಥೈರಾಯ್ಡ್ ಇಲ್ಲ, ಮತ್ತೊಂದು ಇಲ್ಲ, ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದೀನಿ ಬಿಡಪ್ಪ, ಸುಸ್ತಾಗ್ತಿದೆ, ಏನೇನು ಪ್ರಾಬ್ಲಮ್ ಇಲ್ಲ. ಇನ್ನೊಂದು ನನಗೆ ಆ ಟೈಮಲ್ಲಿ ಎಷ್ಟು ಆ್ಯಕ್ಟಿವ್ ಆಗಿರ್ತಿದ್ದೆ, ಆಮೇಲೆ ಚೆನ್ನಾಗಿ ತಿಂತಾಯಿದ್ದೆ ಬಿಡು, ನನಗೆ ಸುಸ್ತಾಗ್ತಾ ಇದೆ ಅಂತ ಇಲ್ಲ, ಏನೂ ಇಲ್ಲ. ಮತ್ತು ಮನೆ ಕೆಲಸಗಳ್ನು ಅಷ್ಟೇ ಆ್ಯಕ್ಟಿವ್ ಆಗಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದೆ. ನಾರ್ಮಲ್ ಡೆಲಿವರಿ ಆಗಲಿ ಅಂತೇಳ್ಬಿಟ್ಟು, ನೀವು ನಂಬ್ತೀರೋ ಇಲ್ಲೋ ಗೊತ್ತಿಲ್ಲ, ನಾನು ಆಲ್ಮೋಸ್ಟು ಕೂತ್ಕೊಂಡೆಲ್ಲ ಒರೆಸಿದ್ದೀನಿ ಇಡೀ ಮನೇನ. ವಾರದಲ್ಲಿ ನಾಲ್ಕರಿಂದ ಐದು ಸಲ ಕೂತ್ಕೊಂಡೆಲ್ಲ ಒರೆಸ್ತಾ ಇದ್ದೆ. ಇನ್ ಕೇಸ್ ನಾನು ಡೈಲಿ ಅಂತೂ ಅಡುಗೆ ಮನೆಯದು ಹಾಲಿಂದು ಕೈ ಡೈಲಿ ಒರೆಸ್ತಾ ಇದ್ದೆ. ಇಡೀ ಮನೇನ ಬಂದುಬಿಟ್ಟು at least minimum four time ಆದರೂ ವೀಕ್ಲಿ ಕೂತ್ಕೊಂಡು ಒರೆಸ್ತಾ ಇದ್ದೆ. ಅದೇ ರೀತಿ ವಾಕ್ ಮಾಡೋದಾಗಿರ್ಬೋದು, ಎಕ್ಸಸೈಸ್ ಮಾಡೋದಾಗಿರ್ಬೋದು, ಎಲ್ಲ ಮಾಡ್ತಿದ್ದೆ. ಆಮೇಲೆ ಅದಕ್ಕೆ ಏನೇನು ನಾರ್ಮಲ್ ಡೆಲಿವರಿ ಆಗಬೇಕು ಅಂದರೆ ಏನೇನು ಮಾಡಬೇಕು, ಏನೇನು ಥಿಂಗ್ಸ್ ಇದೆ, ಅದಕ್ಕೆ ಏನೇನು ರೊಟೀನ್ಸ್ ಇದೆ, ಎಲ್ಲ ಥರದ್ದು ನಾನು ಅದನ್ನು ಎಲ್ಲವನ್ನೂ ಮಾಡ್ತಾಯಿದ್ದೆ. ಸೊ ಅವ್ರು ನನಗೆ ಹಂಗೆ ಅಂದಾಗ, ನನಗೆ ನಾರ್ಮಲ್ ಡೆಲಿವರಿ ಮಾಡಿಸ್ತೀರಾ ಅಲ್ವಾ? ಹಾಂ, ಆ ಟೈಮಲ್ಲಿ ಪೇಯ್ನ್ ಬಂದರೆ ನಾವು ನಾರ್ಮಲ್ ಡೆಲಿವರಿ ಮಾಡಿಸ್ತೀವಿ. ಅಲ್ಲ, ಅಡ್ಮಿಷನ್ ಆದರೆ ಅದು ಹೆಂಗೆ ಪೇಯ್ನ್ ಬರುತ್ತೆ? ಇಲ್ಲ, ನಾವು ಆ ಟೈಮಲ್ಲಿ ನಾರ್ಮಲ್ ಡೆಲಿವರಿ ಆಗೋ ಥರನೇ ನಾವು ಫಸ್ಟು ಇಂಜೆಕ್ಷನ್ ಎಲ್ಲ ಕೊಟ್ಬಿಟ್ಟು ಟ್ಯಾಬ್ಲೆಟ್ ಎಲ್ಲ ಕೊಟ್ಟು ಟ್ರೈ ಮಾಡ್ತೀವಿ, ಆಗಲಿಲ್ಲ ಅಂದ ಮಾತ್ರಕ್ಕೆ ಮಾತ್ರ ನಾವು ಸಿ ಸೆಕ್ಷನ್ಗೆ ಹೋಗ್ತೀವಿ ಅಂತ ಅಂದರು. ನನಗೆ ಮನೇಲೆಲ್ಲ ಡಿಸ್ಕಸ್ ಮಾಡಿದೆ, ಇಲ್ಲಮ್ಮ ಪೇಯ್ನ್ ಬಂದರೆ ಹೋದರೆ ಚೆನ್ನಾಗೆ, ಸುಮ್ಮನೆ ನಾವಾಗ ನಾವು ಹೋದರೆ ಸಿ ಸೆಕ್ಷನ್ ಮಾಡಿಬಿಡ್ತಾರೆ ಅವರು ಅಂತ. ಓಕೆ, ನನಗೂ ಹಾಗೆ ಅನ್ನಿಸ್ತು. ಮತ್ತು ಸೆಕೆಂಡ್ ಒಪಿನಿಯನ್ ತೊಗೊಳೋಣ ಅಂತ ಇನ್ನೊಬ್ಬ ಡಾಕ್ಟ್ರ್ ಹತ್ರ ಹೋದೆ. ಅವರು ಚೆಕ್ ಮಾಡಿದರು, ಬಿ ಪಿ ಇಲ್ಲ, ನಾರ್ಮಲ್ ಇದೆ, ಶುಗರ್ ಇಲ್ಲ, ಥೈರಾಯ್ಡ್ ಪ್ರಾಬ್ಲಮ್ ಇಲ್ಲ, ಬಾಡಿ ಒಳಗಡೆ ಫ್ಲೂಯಿಡ್ ಚೆನ್ನಾಗಿದೆ, ಆಮೇಲೆ ನಮ್ಮದು ಗರ್ಭಕೋಶದ್ದು ಚೀಲ ತುಂಬ ಸ್ಟ್ರಾಂಗ್ ಆಗಿದೆ, ಚೆನ್ನಾಗಿದೆ, ಅದು ಬಿಡಪ್ಪ ವೀಕ್ ಇದೆ ಅನ್ನೋ ಹಾಗಿಲ್ಲ, ಆಮೇಲೆ ಎಲ್ಲೂ ಓಪನ್ ಆಗಲಿಕ್ಕೆ ಸ್ಟಿಚಸ್ ಬರ್ತಲ್ಲ, ಸೊ ಎನ್ ಎಂಥ ಪ್ರಾಬ್ಲಮ್ಸ್ ಇಲ್ಲ, ಏನೇನು ಪ್ರಾಬ್ಲಮ್ಸ್ ಇಲ್ಲ. ಅವ್ರು ನೋಡಿದರು, ನಿನಗೆ ಅವರು ಸಿ ಸೆಕ್ಷನ್ ಮಾಡಲಿಕ್ಕೆ ಈ ರೀತಿ ಮಾಡ್ತಾ ಇರೋದು, ನಿನಗೆ ಬಿಟ್ಟಿದ್ದು ನೋಡಮ್ಮ ಬೇಡ ಅಂತಂದರು. ಬಟ್ ಈ ಡಾಕ್ಟ್ರು ಆ್ಯಕ್ಚುಲಿ ಸೆಕೆಂಡ್ ಡೆಲಿವರಿಗೆ ಡಾಕ್ಟ್ರು ಈ ರೀತಿ ಮಾಡಲ್ಲ. ನಾನು ನೋಡಿದ ಪ್ರಕಾರ ಫಸ್ಟು ಡೆಲಿವರಿಯಲ್ಲಿ ಇದನ್ನು ಎಲ್ಲ ತಾಯಂದ್ರಿಗೂ ಇದು ಅನುಭವಕ್ಕೆ ಬಂದಿರುತ್ತೆ. ಫಸ್ಟ್ ಡೆಲಿವರಿಯಲ್ಲಿ ನಮಗೆ ಮೈಂಡ್ ಎಷ್ಟು ವೀಕ್ ಆಗಿರುತ್ತೆ ಅಂದರೆ, ಏನಾಗ್ಬಿಡುತ್ತೋ, ಎಲ್ಲಿ ಕುಂತ್ರೆ ಏನಾಗುತ್ತೋ, ಎಲ್ಲಿ ನಿಂತರೆ ಏನಾಗುತ್ತೋ, ಏನು ತಿಂದರೆ ಏನಾಗುತ್ತೋ, ನಮ್ಗೆ ಎಷ್ಟೇ ಅನುಭವದ ಮಾತುಗಳನ್ನ ಬೇರೆಯವ್ರು ಹೇಳ್ತಾ ಇರಲಿ, ಆದ್ರೂ ನಮಗೆ ಸಿಕ್ಕಾಪಟ್ಟೆ ಭಯ ಅನ್ನೋದು ಇದ್ದೇ ಇರುತ್ತೆ. ಅಯ್ಯಮ್ಮ ನನಗೆ ಒಂದು ಏನು ಮೈಂಡಿಗೆ ಏನಂದರೆ, ನಾನು ತೋರಿಸ್ತಾ ಇದ್ನಲ್ಲ ಆ ಡಾಕ್ಟ್ರು ಏನು ತುಂಬಿದ್ರು ಅಂದರೆ, ಮಧ್ಯೆ ಏನಾರು ಆದರೆ ನನಗೆ ಗೊತ್ತಿಲ್ಲ. ಯಾರಾದರೂ ಡಾಕ್ಟ್ರು ಈ ರೀತಿ ಮಾಡ್ತಾರಾ? ಏನಾದರೂ ಪ್ರಾಬ್ಲಮ್ ಇದ್ದರೆ ಓಕೆ, ನಿನಗೆ ಪೇಯ್ನ್ ಸ್ಟಾರ್ಟ್ ಆಯಿತು ಅಂದರೆ ಬೇಗ ಬಾರಮ್ಮ, ಹಿಂಗೆ ಅಡ್ಮಿಟ್ ಆಗು ಈ ರೀತಿ ಅಂತ ಏನಾದರೂ ಫೆಸಿಲಿಟಿ ಕೊಡಬೇಕು. ಅದು ಬಿಟ್ಟು ತರ್ಟಿ ಸಿಕ್ಸ್ ವೀಕ್ಸ್ ಇನ್ನೂ ಆಗಿಲ್ಲ, ನೆಕ್ಸ್ಟ್ ವೀಕಿಗೆ ತರ್ಟಿ ಸಿಕ್ಸ್ ವೀಕ್ಸು ಆ ಡೇಟಿಗೆ ಅಡ್ಮಿಟ್ ಆಗು, ಏನಾದರೂ ಆದರೆ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಈ ರೀತಿ ಹೇಳಿದಾಗ ಯಾರ ಮಾತು ನಮ್ಮ ಕಿವಿಗೆ ಹೋಗಲ್ಲ. ಡಾಕ್ಟ್ರು ಏನು ಹೇಳಿರ್ತಾರಲ್ಲ ಆ ಭಯ ನಮಗೆ ಕೂತ್ಬಿಡುತ್ತೆ. ಅಯ್ಯೋ ಹಿಂಗಾಗ್ಬಿಟ್ರೆ ಏನು ಏನು ಅವ್ರು ಹೇಳಿದ ಡೇಟಿಗೆ ಹೋಗೋಣ ಹೆಂಗೆ ಅಂತ ಅಂದ್ಕೊಂಡು ಭಯ ಆಯಿತು ನನಗೆ. ಓಕೆ ಆಯಿತು ಅಂತೇಳಿ ಅವರು February twenty fifth twenty eighth twenty ಏಯ್ತ್ಗೆ admission ಹಾಕ್ಲಿಕ್ಕೆ ಹೇಳಿದರು ನನಗೆ. ಬಟ್ ನನಗೆ ಹಿಂದು ಮುಂದೆ ಹಿಂದು ಮುಂದೆ ಮಾಡ್ಕೊತ ಹೋಗ್ಲಿಕ್ಕೆ ಮನಸ್ಸಿಲ್ಲ, ನನಗೇನು ಪೇಯ್ನ್ಸ್ ಇಲ್ಲ, ಎಲ್ಲೂ ಸುಸ್ತಿಲ್ಲ. ಸೊ ಈ ಥರ ಎಲ್ಲ ಹೇಳೋರು ಯಾವ ರೀತಿ ಕಂಡೀಷನ್ಸ್ ಇರುತ್ತೆ ಡೆಲಿವರಿ ಡೇಟ್ ನಿಯರ್ ಬಂದಾಗ ಅಂತ ಅಮ್ಮರ್ನೆಲ್ಲ ಅಜ್ಜಿಯವ್ರನ್ನೆಲ್ಲ ಕೇಳ್ತಿದ್ನೆಲ್ಲ, ಈ ರೀತಿ ಆಗುತ್ತಮ್ಮ ಈ ರೀತಿ ಆಗುತ್ತಮ್ಮ ಅಂತಂದು. ಸೊ ಅದೆಲ್ಲ ಅಬ್ಸರ್ವ್ ಮಾಡ್ಕೊಂಡಾಗ ನನಗೆ ಆ ಟ್ವೆಂಟಿ ಏಯ್ತ್ಗೆ ನನಗೆ ಅದು ಯಾವ ಥರ ಸಿಮ್ಟಮ್ಸು ಕಂಡಿಲ್ಲ. ಯಾಕಂದರೆ ಅಷ್ಟು ಸ್ಟ್ರಾಂಗ್ ಆಗಿದೆ. ಇನ್ನೇನು ಡೆಲಿವರಿ ಡೇಟ್ ಇನ್ನು ತುಂಬ ದೂರ ಇದೆ, ಅಂದರೆ ಹೆಚ್ಚು ಕಮ್ಮಿ ಒಂದು ಟ್ವೆಂಟಿ ಡೇಸ್ಗಿಂತ ಜಾಸ್ತಿ ಇದೆ. ಆವಾಗ ಅಂದರೆ ನನಗೆ ನೆಕ್ಸ್ಟ್ ಮಂತ್ ನೈನ್ಟೀನಿಗೆ ಡೇಟ್ ಕೊಟ್ಟಿದ್ದದು. ಆ ಅಮ್ಮ ಅಷ್ಟು ಬಿಫೋರ್ಲೇ ನನಗೆ ಹೇಳಿದರು. ಸೊ ನಾನೇನು ಮಾಡಿದೆ ಅಂದರೆ ಅವ್ರು ಹೇಳಿದ ಡೇಟ್ಗೆ ಹೋಗಲಿಲ್ಲ, ಫಿಫ್ತಿಗೆ ಹೋದೆ. ಫೋರ್ತ್ಗೆ ಡಾಕ್ಟ್ರ್ ಹತ್ರ ಹೋದೆ. ಡಾಕ್ಟರ್ ಮನೇಲಿ ಏನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಅವತ್ತು ನನಗೆ ಅಡ್ಮಿಷನ್ ಆಗಲಿಲ್ಲ. ಸೊ ಇನ್ನೊಂದು ಸಲ ಚೆಕ್ ಮಾಡಿ ನನಗೆ ಅಂತಂದು. ಸರಿ ಆಯ್ತಮ್ಮ, ನೀನು ನಾಳೆ ಅಡ್ಮಿಷನ್ ಆಗು ಅಂತ ಅಂದರು. ಸೊ ಅವತ್ತು ಫೈವ್ ಫಿಫ್ತ್ ಐದನೇ ತಾರೀಕಿತ್ತು. ಐದನೇ ತಾರೀಕು ಹೋದೆ, ಅಡ್ಮಿಷನ್ ಆದೆ. ಅಮ್ಮರನ್ನು ಮನೇಲಿ ಬರ್ಲಿಕ್ಕೆ ಹೇಳಿದೆ. ಸೊ ಅವರು ಬಂದರು, ಅವ್ರಿಗೂ ಇಷ್ಟ ಇಲ್ಲ. ಸೊ ಈ ಅಮ್ಮ ಮತ್ತೆ ನನಗೆ ಹೋದಾಗ ಏನು ಹೇಳ್ತು ಅಂದರೆ, ನೋಡಮ್ಮ ಇದ್ರ ಮೇಲೆ ನನಗೆ ಬಿಟ್ಟಿದ್ದು, ನಾನು ಮತ್ತೆ ಕೇಸ್ ಮುಟ್ಟಲ್ಲ. ಅಲ್ಲ, ನನಗೆ ತಲೆ ಚಕ್ರ ಬಂದೋಗ್ಬಿಡ್ತು. ಏನಂದರೆ ಏನೇನೂ ಪ್ರಾಬ್ಲಮ್ ಇಲ್ಲ, ಈ ಅಮ್ಮ ಯಾಕೆ ಹಿಂಗೆ ಅನ್ನತ್ತೆ ಅಂತ. ಬೇಬಿನೂ ತುಂಬ ಹೆವಿ ಇದೆ ಅಂತಿಲ್ಲ. ಆ ಟೈಮಲ್ಲಿ ನನಗೆ ಮೂರು ಕೆ ಜಿ ಇದ್ಲು ಪಾಪು. ಆ ಡೆಲಿವರಿ ಡೇಟ್ ಡೆಲಿವರಿ ದಿನ ವೇಟ್ ವೇರಿಯೇಷನ್ ಆಯಿತು ಬಿಡಿ. ಸೊ ಆವತ್ತು ಹೋದಾಗ ಅಮ್ಮ ಬೇಬಿ ಮೂರು ಕೆ ಜಿ ಇದ್ಲಾ, ಓಕೆ, ಬೇಬಿ ಹೆವಿನೂ ಇಲ್ಲ ವೇಟು.
ಯಾಕೆ ಹಿಂಗೆ ಆಡ್ತಿದ್ದಾರೆ, ಏನು ಪ್ರಾಬ್ಲಮ್ಮು, ಯಾರ ಮಾತು ಕೇಳಬೇಕು, ಎಲ್ಲರನ್ನೂ ಕೇಳಿದಾಗ ಏನು ಮಾಡೋಕ್ಕಾಗುತ್ತವ, ಡಾಕ್ಟ್ರ್ ಹೇಳಿದ್ದು ಕೇಳಬೇಕಾಗುತ್ತೆ ಒಂದೊಂದು ಸಲ ಅಂತ ಹಿಂಗೆ ಅನ್ನೋರು. ಇನ್ನು ಕೆಲವರು ಪೇಯ್ನ್ ಬಂದರೆ ಹೋದರೆ ಚೆನ್ನಾಗೆ ಅಂತ. ಬಟ್ಟು ಕೆಲವು ಡಾಕ್ಟ್ರು, ಎಲ್ಲ ಡಾಕ್ಟ್ರು ಅಂತ ನಾನು ಹೇಳ್ತಾ ಇಲ್ಲ, ಕೆಲವು ಡಾಕ್ಟ್ರು ನಮ್ಮ ಫಸ್ಟು ಡೆಲಿವರಿ ತಾಯಿಗೆ ಫಸ್ಟ್ ಡೆಲಿವರಿ ಅಂತ ಗೊತ್ತಾದರೆ ಅವರನ್ನು ಯಾವ ರೀತಿ ಮೈಂಡನ್ನು ಅವ್ರು ಕಂಟ್ರೋಲ್ ತೊಗೊಂಬರ್ತಾರೆ ಅಂದರೆ ನೋಡಿ, ಈ ರೀತಿ ಒಂದು ಮಾತು ಹೇಳಿದ್ರೆ ನನಗೆ ಗೊತ್ತಿಲ್ಲ ಏನಾದರೂ ಆದರೆ ಅಂತ ಅಂದಾಗ ತಾಯಿಗೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಆ್ಯಕ್ಚುಲಿ ಡಾಕ್ಟರ್ಸ್ ಏನು ಹೇಳಬೇಕು, ಏನು ಪ್ರಾಬ್ಲಮ್ ಆಗಲ್ಲ, ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗಿರು ಅಂತ ಅನ್ಬೇಕು. ಅದು ಬಿಟ್ಟು ಏನಾರು ಆದರೆ ನನಗೆ ಗೊತ್ತಿಲ್ಲ ಈ ರೀತಿ ಅಂದ್ಬಿಟ್ರು. ಸೊ ಅವಾಗ ನನಗೇನಾಯಿತು, ಭಯ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ನಾನು ಐದನೇ ತಾರೀಕು ಹಾಸ್ಪಿಟಲ್ಗೆ ಹೋದೆ ಅಡ್ಮಿಷನ್ಗೆ ಅಂತೇಳಿ. ಅಲ್ಲಿ ಕೌಂಟ್ರ್ ಅಂತ ಹೋದಾಗ ನಂದು ಏನು ಫಾರ್ಮೆಟ್ ಏನಿತ್ತಲ್ಲ ಫೈಲು ಅದೆಲ್ಲ ಕೊಟ್ಟೆ ಅವ್ರ ಕಡೆ. ಫೈಲ್ ನೋಡಿದ್ವಿ, ಆಯಮ್ಮ ಏನನ್ಬೇಕು ರೀ, ನಿಮ್ಮದು ಇನ್ನೂ ತುಂಬ ದಿನ ಟೈಮ್ ಇದೆ, ಹತ್ತತ್ರ ಫಿಫ್ಟೀನ್ ಡೇಸ್ ಮೇಲಿದೆ, ಮೀನ್ಸ್ ನೆಕ್ಸ್ಟ್ ಈ month of the end near ಇದೆ, ನೀವು ಯಾಕ್ರಿ ಇಷ್ಟು ಬೇಗ ಬಂದಿದ್ದೀರಾ, ತೊಗೊಂಡೋಗ್ರಿ, ಆ ಡೇಟಿಗೆ ಬರ್ರಿ ಅಂತ ಕಳಿಸಿದ್ರು. ನಾನಿನ್ನೂ ಅಷ್ಟು ದೂರ ಹೋಗ್ತಾ ಇದ್ದೆ. ಅವಾಗ ಅವ್ರ ಪಕ್ಕದವ್ರ ಹತ್ರ ಮಾತಾಡಿದ್ರು, ಏ ತಡಿ ಅಂದರು, ಏ ಒಂದು ನಿಮಿಷ ಫೈಲ್ ಕೊಡಿ ಅಂದರು. ಫೈಲ್ ನೋಡಿದರು, ಸೈನ್ ನೋಡಿದರು, ಡಾಕ್ಟರ್ ಯಾರು ಅಂತೇಳಿ. ಓ ಬನ್ನಿ ಅಡ್ಮಿಷನ್ ಆಗಿ ಅಂದರು. ಆವಾಗ ನಾನು ಕೇಳಿದೆ, ಅಲ್ಲ ರೀ ಈಗಿನೂ ನೀವು ಇನ್ನೂ ಡೇಟು ದೂರ ಇದೆ ಹೋಗು ಅಂತ ಹೇಳಿದ್ರಿ, ಈಗ ಮತ್ತೆ ವಾಪಸ್ ಕರೆದು ಹಿಂಗೆ ಹೇಳ್ತಿದ್ದೀರಲ್ಲ ಅಂತಂದು. ಇಲ್ಲ ನಿಮ್ಮ ಡಾಕ್ಟರ್ ಅಲ್ವಾ, ಮತ್ತು ಈ ಡಾಕ್ಟ್ರ್ ಹೇಳಿದ ಡೇಟಿಗೆ ನಾವು ಸೇರ್ಕೋಬೇಕು, ಅವ್ರು ಏನು ಮಾತಾ ಅಲ್ಲಿ ಅವರವರೇ ಮಾತಾಡ್ತಿದ್ದಾರೆ, ಯಾಕೆ ಬೇಕು ಅವರು ತರ್ಟಿ ಸಿಕ್ಸ್ ವೀಕಿಗೆ ಅಡ್ಮಿಷನ್ ಕೊಡ್ತಾರೆ, ಸುಮ್ಮನೆ ತಗೋ, ನಮ್ಗೆ ಯಾಕೆ ಬೇಕು, ಈ ರೀತಿ ಮಾತಾಡ್ತಾಯಿದ್ರು, ನಮ್ಗೆ ಯಾಕೆ ಬೇಕು ತಗೋ ಅಂತಂದು. ಸೊ ಅಲ್ಲಿ ನನ್ನ ಮನಸ್ಸಿನೂ ವೀಕ್ ಆಗೋಗ್ಬಿಡ್ತು. ಅರೆ ಇನ್ನೂ ವೀಕ್, ನನಗೆ ನಾರ್ಮಲ್ ಡೆಲಿವರಿ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ, ಅದಕ್ಕೆ ತಕ್ಕಂಗೆ ನಾನು ಎಲ್ಲ ಮೀನ್ಸ್ ನಾನು ಪ್ರಿಪೇರ್ ಆಗ್ತಾಯಿದ್ದೀನಿ, ಇವರೇನು ಈಗ ಮಾಡ್ತಿದ್ದಾರೆ ಅಂತೇಳಿ. ಐದನೇ ತಾರೀಕು ಅಡ್ಮಿಷನ್ ಆಯಿತು. ಡಾಕ್ಟರ್ ಬಂದು ಚೆಕಪ್ ಮಾಡಿದರು. ಏನಮ್ಮ ಇವತ್ತು ಇಂಜೆಕ್ಷನ್ ಕೊಡೋಣ, ಡೆಲ್ ಡೆಲ್ ಪೇಯ್ನ್ ಬರುತ್ತಾ ನೋಡೋಣ ಅಂತ. ನನಗೆ ಮನಸ್ಸು ಸ ಒಪ್ಕೊಳಕ್ಕೆ ರೆಡಿ ಇಲ್ಲ. ಅಡ್ಮಿಷನ್ ಆಗೋದು ಆಗ್ಬಿಟ್ಟಿದ್ದೀನಿ, ಯಾಕಾದರೂ ಆಗ್ಬಿಡ್ಲಾ ಹಾಸ್ಪಿಟ್ಲಿಗೆ ಒಂದು ವಾಪಸ್ ಹೋಗ್ಬಿಡ್ಲಾ ಅಂತ ಅನ್ಸಕತ್ಬಿಟ್ಟಿತ್ತು. ಅಡ್ಮಿಷನ್ ಹಾಸ್ಪಿಟ್ಲಿಗೆ ಬಂದಮೇಲೆ ಹಿಂಗೆ ಹಿಂದೆ ಮುಂದೆ ಹೋಗೋದೇನು ಅಂತ ಕೆಲವರು ಅಂತ ಇದ್ದರು. ನಂಗೆ ಭಾಳ ಟೆನ್ಷನ್ ಆಯಿತು ಅವಾಗ, ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತ. ಓಕೆ, ಫಿಫ್ತ್ ಐದನೇ ತಾರೀಕು ನಾನು ಅಲೋ ಮಾಡಲಿಲ್ಲ. ಐದನೇ ತಾರೀಕು ಹಾಸ್ಪಿಟ್ಲಲ್ಲಿದ್ದೀನಿ, ಆರನೇ ತಾರೀಕು ಹಾಸ್ಪಿಟ್ಲಲ್ಲಿದ್ದೀನಿ, ಏಳನೇ ತಾರೀಕು ಡಾಕ್ಟ್ರು ಹೆಂಗಮ್ಮ ಏನು ಹೇಳು ನೋಡಿ ಡಾಕ್ಟ್ರ್, ನಾನು ಇನ್ನೂ ಒಂದು ವೀಕ್ ಆದರೂ ಪರವಾಗಿಲ್ಲ, ನಾನು ಇರ್ತೀನಿ ಹಾಸ್ಪಿಟ್ಲಲ್ಲಿ, ಬೇಕಾದರೆ ನನ್ನ ಮನೆ ಇಲ್ಲೇ ಇರೋದು, ಹೋಗಿ ಬರ್ತೀನಿ, ಮನೆಯಲ್ಲೇ ಇಲ್ಲೇ ಹೋಗಿ ಬರ್ತೀನಿ, ನನಗೆ ಯಾಕೋ ಮನ್ಸಿಗೆ ಸಮಾಧಾನ ಇಲ್ಲ, ನನಗೆ ಏನು ಸಿಮ್ಟಮ್ಸು ತೋರಿಸ್ತಾ ಇಲ್ಲ, ಏನು ಪೇಯ್ನ್ ಇಲ್ಲ, ಏನೂ ಇಲ್ಲ. ಕೆಲವು ಡಾಕ್ಟ್ರು ಅವ್ರು ನೋ ಫೈಲ್ ನೋಡಿದಾಗ ಅನ್ನೋರು, ಟೈಮ್ ಇದೆಯಲ್ಲ, ಯಾಕೆ ಯಾಕೆ ಅಡ್ಮಿಷನ್ ಕೊಟ್ಟಿದ್ದಾರೆ ಇವ್ರಿಗೆ ಅಂತ. ಆಮೇಲೆ ಓ ಆ ಡಾಕ್ಟ್ರು, ಓ ಆ ಡಾಕ್ಟ್ರಾ, ಸರಿ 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 ಕೊಡಿ, ಇನ್ನೇನು ಮಾಡೋಕ್ಕಾಗತ್ತೆ. ಸೊ ಅಂದರೆ ಆ ಯಮ್ಮ ಆಲ್ಮೋಸ್ಟ್ ಇದೇ ಥರ ಮಾಡೋದು ಅಂತ ನನಗೆ ಕಿವಿಗೆ ಕೇಳೋರ ಈ ರೀತಿಯಲ್ಲೇ ಇವೆಲ್ಲ ಘಟನೆಗಳು ನಡೀತಾ ಇದ್ದಾಗ ನನಗೆ ಹೇಗಾಗಬೇಡ, ಈ ಕಡೆ ಅಡ್ಮಿಷನ್ಗೆ ಬಂದು ಅಡ್ಮಿಷನ್ ಆಗಿಬಿಟ್ಟಿದ್ದೀನಿ.
ಡಾಕ್ಟ್ರು ಏನು ಹೇಳ್ತಾರೆ, ನನಗೆ ಗೊತ್ತಿಲ್ಲ ನೋಡಮ್ಮ ಅಂತಾರೆ. ನಿಜ ಡಾಕ್ಟ್ರು ಕೆಲವೊಂದು ಸಲ ಎಷ್ಟು ಬೇಜಾರಾಗುತ್ತೆ ಅಂದರೆ, ಎಲ್ಲರೂ ಅಂತ ಹೇಳ್ತಾ ಇಲ್ಲ ನಾನು, ಕೆಲವೊಬ್ರದ ಬಗ್ಗೆ ಹೇಳ್ತಾ ಇದ್ದೀನಿ, ಭಾಳನೇ ಬೇಜಾರಾಗುತ್ತೆ. ಸೊ ತಾಯಿಯರ ಮೈಂಡ್ಗಳನ್ನು ಕಂಟ್ರೋಲಿಗೆ ಇಟ್ಕೊಂಡ್ಬಿಡ್ತಾರೆ, ಅವ್ರಿಗೆ ಭಯ ಪಡಿಸ್ತಾರೆ, ಹಿಂಗೆಲ್ಲ ಆದಾಗ ಕಷ್ಟ. ಸೊ ಹಾಗಾಗಿ ನೆಕ್ಸ್ಟು ಸೆವೆಂತ್ ಡೇ ಕೇಳಿದರು, ನನಗಿನ್ನೂ ಒಪ್ಲಿಕ್ಕೆ ಮನಸ್ಸಿಲ್ಲ. ಅದಕ್ಕೆ ಆ ಅಮ್ಮ ಏನು ಹೇಳ್ತು, ಇಲ್ಲ ನಾನು ಅವ್ರಿಗೆ ಅಟೆಂಡ್ ಮಾಡಲ್ಲ, ನಾನು ಅವ್ರನ್ನ ಟ್ರೀಟ್ ಮಾಡಲ್ಲ ನಾನು ಅಂತ ಹೋಗ್ಬಿಟ್ರು. ಅವರು ಸ್ವಲ್ಪ ರಿಲೇಟಿವ್ ಆಗಬೇಕಲ್ಲ, ಸೊ ಹಂಗಾಗಿ ನಮ್ಮ ರಿಲೇಟಿವು ಮತ್ತು ಒಬ್ಬರು ಮನೆಗೆ ಹೋಗಿ ನಮ್ಮ ಮನೆಯವ್ರ ಮನೆಗೆ ಹೋಗ್ಬಿಟ್ಟು, ಸರಿ ಆಯಿತು ರೀ ನಾಳೆನೇ ಮಾಡಿ ಹೋದರು ಮನೇಲಿ. ಆಯಿತು ನಾಳೆ ಬೆಳಗ್ಗೆ ಮಾಡ್ತೀನಿ ನಾನು, ಇವತ್ತು ಟ್ಯಾಬ್ಲೆಟ್ ಕೊಡ್ಲಿಕ್ಕೆ ಹೇಳ್ತೀನಿ ಅವ್ರಿಗೆ, ನಾಳೆ ಬೆಳಗ್ಗೆ ಮಾಡ್ತೀನಿ ಸರಿ ಅಂತೇಳಿ ಹೋಗಿ ಕಳಿಸಿದ್ರು. ರಾತ್ರಿ ಎಲ್ಲ ನೋವು ಅನುಭವಿಸಿದೆ. ಬಟ್ ಗರ್ಭಚೀಲ ತುಂಬಾ ಸ್ಟ್ರಾಂಗ್ ಇದ್ದಾಗ ಅದು ಹೇಗೆ ತಾನೇ ಓಪನ್ ಆಗ್ಲಿಕ್ಕೆ ಸಾಧ್ಯ ಅಲ್ವಾ? ಆಗಿದ್ದಾಗಲೇ ಇನ್ನೇನು ಮಾಡೋಕ್ಕಾಗುತ್ತೆ, ಹೀಗೆ ಆಗಬೇಕು ಅಂತಿದ್ದರೆ ಏನೂ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ನಾನು ಸರಿ ಅಂತೇಳಿ ಓಕೆ ಅಂತ ಓಪನ್ ಮಾಡಿದೆ. ಇನ್ನೊಂದು, ಅವ್ರ ಹಿಸ್ಟ್ರಿಯಲ್ಲೇ ಅವರು ಏನು ಟ್ರೀಟ್ಮೆಂಟ್ ಕೊಟ್ಟಿದ್ದಾರಲ್ಲ ಅಲ್ಲಿದ್ದು ವರ್ಕರ್ ನನಗೆ ಹೇಳಿದ್ದು, ಅವರ ಹಿಸ್ಟ್ರಿಯಲ್ಲಿ ನಾನೇ ಅಂತೆ ಫಸ್ಟು ಬೆಳಗಿನ ಜಾವ ಬಂದು ಅವರು ನನಗೆ ಟ್ರೀಟ್ ಮಾಡಿರೋದು. ಅಂದರೆ ಆಯಮ್ಮ ಅಲ್ಲಿ ತನಕ ಮಿಡ್ ಮಧ್ಯರಾತ್ರಿ ಬೆಳಗಿನ ಜಾವ ಯಾವ ಕೇಸ್ಗಳನ್ನು ತೊಗೊಂಡಿಲ್ಲ. ಅಂದರೆ ನಾರ್ಮಲ್ ಡೆಲಿವರಿಗೆ ಅವ್ರು ಅಟೆಂಡ್ ಮಾಡೋಕ್ಕೆ ಹೋಗಿಲ್ಲ ಅಂತ ಅನಿಸುತ್ತೆ. ಮಧ್ಯರಾತ್ರಿ ನಾ ಯಾಕಂದರೆ ನಾರ್ಮಲ್ ಡೆಲಿವರಿ ಯಾವಾಗ ಆಗುತ್ತೆ ಅಂತ ಹೇಳಕ್ಕೆ ಬರಲ್ಲ, ಬೆಳಗಿನ ಜಾವ ಆಗುತ್ತೋ ಮಧ್ಯರಾತ್ರಿ ಆಗುತ್ತೋ ಏನಿಲ್ಲ. ಅವ್ರು ಹೇಳಿದ ಪ್ರಕಾರ ನನಗೆ ಅವರ ಅವ್ರಿಗೊಂದು thirty five forty years experience ಇರ್ಬೋದೇನೋ ಮೇ ಬಿ. ಅಷ್ಟು ಎಕ್ಸ್ಪೀರಿಯನ್ಸಲ್ಲಿ ಬೆಳಗ್ಗೆ ಆರು ಗಂಟೆಗೆ ಬಂದು ಸಕ್ಷನ್ ಮಾಡಿದ್ದು ನನ್ನದೇ. ಅಂದರೆ ಟ್ರೀಟ್ ಮಾಡಿ ಯಾರಿಗೂ ಅವರು ಡೆಲಿವರಿ ಮಾಡಿಸಿಲ್ಲ ಅಲ್ಲಿ ತನಕ ಅಂತ. ನೀನೇ ನೋಡಮ್ಮ, ಅವರು ಹಿಸ್ಟ್ರಿಯಲ್ಲಿ ಯಾರಿಗೂ ಅವ್ರು ಬೆಳಗಿನ ಜಾವ ಬಂದು ಮಾಡಿಸಿಲ್ಲ, ನಿನಗೆ ಮಾಡಿಸಿರೋದು ಅಂತೇಳಿ ಹೇಳಿದರು. ನನಗಂತೂ ತುಂಬಾ ಬೇಜಾರಾಯಿತು. ಇಷ್ಟಕ್ಕೆ ಮುಗಿಲಿಲ್ಲ ಕತೆ. ಓಕೆ, ಬೇಬಿಗೆ ಸ್ವಲ್ಪ ಜಾಂಡೀಸ್ ಬಂತು, ಮತ್ತು ಈ ಕಡೆ ಇಲ್ಲಿ ಡಿಸ್ಚಾರ್ಜ್ ಆಗಿ ಬೇಬಿನ ಅಲ್ಲಿ ತೊಗೊಂಡು ಹೋಗಿ ನಮಗೆ ಮತ್ತಲ್ಲಿ ಸಪ್ರೇಟಾಗಿ ಬೆಡ್ ಕೊಟ್ಟರು. ಅಲ್ಲಿ ಶಿಫ್ಟ್ ಆಗಿಬಿಟ್ಟು ಇವಳು ಸಿಕ್ಕಾಪಟ್ಟೆ ನಿದ್ದೆ ಮಾಡ್ತಾಯಿದ್ಲು, ಎದ್ದೇಳ್ತಾ ಇರಲಿಲ್ಲ ಅಂದರೆ ಎದ್ದೇಳ್ತಾನೆ ಇರಲಿಲ್ಲ. ಒಡೆದು ಒಡೆದು ಕಾ ಅಂದರೆ ಕಾಲಿಗೆ ಈ ಥರ ಪಟ್ ಪಟ್ ಅಂತ ಹೊಡಿತಾರೆ, ಆ ಥರ ಒಡೆದು ಒಡೆದು ಎಷ್ಟು ಎಬ್ಸಿದ್ರೂ ಎದ್ದೇಳ್ತಾನೆ ಇರಲಿಲ್ಲ. ಒಂದು ಸಲ ಫೀಡಿಂಗ್ ಮಾಡ್ಸೋಕೆ ಕೂರಿಸಿದ್ವಿ ಅಂದರೆ ನಾಲ್ಕೈದು ಗಂಟೆ ತನಕನೂ ನನಗೆ ಹಾಗೆ ಒಡೆದು ಒಡೆದುನೇ ಮಾಡಿಸ್ಬೇಕಾಗಿತ್ತು ಅವಳಿಗೆ. ಮೀನ್ಸ್ ಎಬ್ಸಿ ಎಬ್ಸಿ ಸಾಕಾಗಿ ಹೋಗ್ತಿತ್ತು. ಸೊ ಸಿ ಸೆಕ್ಷನ್ ಆಗಿ ಟೂ ಡೇಸ್ ಕಂಟಿನ್ಯೂ ಬೆನ್ನು ಫುಲ್ಲು ನೋವು ಬರ್ತಿತ್ತು. ಯಾಕಂದರೆ ಕೂರಬೇಕಿತ್ತಲ್ಲ ಸ್ಟ್ರೈಟಾಗಿ ಕೂತ್ಕೊಂಡು. ಅವರು ಅಲ್ಲಿ ಮಲ್ಕೊಂಡು ಫೀಡಿಂಗ್ ಮಾಡಿಸೋದು ಅದೆಲ್ಲ ಇಲ್ಲ, ಹಾಸ್ಪಿಟ್ಲಲ್ಲಿ ಮಾಡಬೇಕಾದ್ರೆ ನಮಗೆ ಕೂತ್ಕೊಂಡು ಮಾಡಿಸ್ಲಿಕ್ಕೆ ಕೊಡ್ತಾಯಿದ್ರು. ಸೊ ಅದು ಒಂದು ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಿತ್ತು. ಓಕೆ, ಮಗಳಿಗಲ್ವಾ ಸೊ ಆ ಟೈಮಲ್ಲಿ ನಮಗೇನು ಲೆಕ್ಕಕ್ಕೆ ಬರೋಲ್ಲ, ಯಾವ ಪೇನು ಏನು ಅಂದರೆ ಪಾಪು ಫೀಡ್ ಮಾಡಿದರೆ ಸಾಕಪ್ಪ, ಅದು ಜಾಂಡಿಸ್ ಕ್ಲಿಯರ್ ಆದರೆ ಸಾಕು ಅಂದರೆ ಅದಕ್ಕೆ ಅವರು ಹೀಟಲ್ಲಿಟ್ಟು ಟ್ರೀಟ್ಮೆಂಟ್ ಕೊಡ್ತಾಯಿದ್ರು. ಬಟ್ ನಾವು ಫೀಡಿಂಗ್ ಮಾಡಿಸ್ಬೇಕಲ್ಲ, ಸೊ ಕೂತ್ಕೊಂಡ್ಬಿಟ್ಟೆ ಮಾಡಿಸ್ತಿದ್ದೆ. ಯಾವಾಗ ಹೋಗ್ತಿದ್ದೆ ಯಾವಾಗ ಬರ್ತಿದ್ದೆ ಅಂತಲೇ ಗೊತ್ತಾಗಲಿಲ್ಲ. ಮಿಡ್ ನೈಟಲ್ಲಿ ಒಂದು ಗಂಟೆಗೆ ಹೋದರೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬರ್ತಾಯಿದ್ದೆ. ಆಮೇಲೆ ಹತ್ತು ಗಂಟೆಗೆ ಹೋದರೆ ಹನ್ನೆರಡು ಗಂಟೆ ಒಂದು ಗಂಟೆಗೆಲ್ಲ ಬರ್ತಾಯಿದ್ದೆ. ಸೊ ಇಷ್ಟು ತುಂಬ ಗ್ಯಾಪ್ ಆಗ್ತಾಯಿತ್ತು ಅದು. ಸೊ ಅದೆಲ್ಲ ಆಯಿತು, ಕೂತು ಕೂತು ಫೀಡಿಂಗ್ ಮಾಡಿಸ್ತಾ ಇದ್ವಿ. ಅಲ್ಲೊಂದು five four to five days ಏನೋ ಆಯ್ತು ಅಲ್ಲಿ. ಮೀನ್ಸ್ ನಾವು ಹಾಸ್ಪಿಟಲ್ ಬಿಟ್ಟು ಆಚೆ ಬರಲಿಕ್ಕೆ ಕರೆಕ್ಟಾಗಿ ಏಯ್ಟ್ ಡೇಸ್ ಆಯಿತು. ಮೀನ್ಸ್ ನಂದು ಸಿ ಸೆಕ್ಷನ್ನು, ಪಾಪುದು ಅಡ್ಮಿಷನ್ನು, ಅವಳದು ಜಾಂಡಿಸ್ ಟ್ರೀಟ್ಮೆಂಟು ಅದೆಲ್ಲ ಆಗಿಬಿಟ್ಟು ಮನೆಗೆ ಬಂದ್ವಿ. ಅವರೇನು ಸ್ಟಿಚ್ ಹಾಕಿದ್ರಲ್ಲ, ಸೊ ಇನ್ನೊಂದು ಫಿಫ್ಟೀನ್ ಡೇಸ್ ಬಿಟ್ಟು ಬಾರಮ್ಮ, ಅಂದರೆ ಡಬಲ್ ಒಂದು ಫಿಫ್ಟೀನ್ ಡೇಸ್ ಬಿಟ್ಟು ಬಾ. ಆ್ಯಕ್ಚುಲಿ ಎಲ್ಲರಿಗೂ ಥ್ರೆಡ್ಡು ಕರಗೋ ಥರ ಕೊಡ್ತಾರೆ, ಬಟ್ ನನಗೆ ಅಮ್ಮ ಯಾವ ಥರ ಕೊಟ್ಟರು ಅಂತ ಗೊತ್ತಿಲ್ಲ, ಬಟ್ ನನಗೆ ಅದು ಬಡಿತಾ ಇತ್ತು. ಸೊ ಈ ಥ್ರೆಡ್ಡನ್ನು ಆ ಕಡೆ ಈ ಕಡೆ ಇರೋ ಥ್ರೆಡ್ಡನ್ನು ಕಟ್ ಮಾಡಬೇಕು, ಬಾ ಇಂಥ ದಿನಕ್ಕೆ ಬಾ, ಇಂಥ ಡೇಟಿಗೆ ಬಾ ಅಂತೇಳಿ ನನಗೆ ಡೇಟ್ ಕೊಟ್ಟರು. ಡೇಟ್ ಕೊಟ್ಟಾಗ ನಾನು ಆ ಡೇಟಿಗೆ ಹೋದೆ. ಆ ಡೇಟಿಗೆ ಹೋದ ದಿನ ಅಮ್ಮ ಇಲ್ಲ ಅಲ್ಲಿ, ಬನ್ನಿ ಅಂತ ಹೇಳಿದರು, ಆ ಡೇಟಲ್ಲಿ ಇರ್ತೀನಿ ಅಂತಂದು. ನೆಕ್ಸ್ಟ್ ಕೇಳಿದಾಗಲೂ ಇರ್ತೀನಿ ಬನ್ನಿ ಅಂದರು. ಹೋದ ದಿನ ಅವರಿಲ್ಲ, ಅವ್ರ ಅಸಿಸ್ಟೆಂಟ್ ಒಬ್ಬರಿದ್ದರು. ಸೊ ನಾನೇ ಟ್ರೀಟ್ ಮಾಡ್ತೀನಿ, ಏನೂ ಟ್ರೀಟ್ ಮಾಡೋದಿಲ್ವಲ್ಲ, ಏನೂ ಹೆವಿ ಇಲ್ಲ, ಅದೊಂದು ಥ್ರೆಡ್ ಕಟ್ ಮಾಡೋದಷ್ಟೇ ಅಲ್ವಾ, ನಾನು ಮಾಡ್ತೀನಿ ಅಂತಂದರೆ ಸರಿ ಆಯಿತು ಅಂತೇಳಿ ನಾನು ಹೋದೆ. ಅವರು ಥ್ರೆಡ್ ಕಟ್ ಮಾಡ್ಬೇಕಾದ್ರೆ ನೋಡಿದ್ರು, ಅಯ್ಯೋ ಯಾಕೋ ಇದು ಸ್ಟಿಚ್ಚು ಸರಿಯಾಗಿ ಹಾಕಿಲ್ಲ ಕಣ್ರಿ ಅಂತೇಳಿ. ಹೌದಾ, ಏನು ಮಾಡಬೇಕು ಅದಕ್ಕೆ ಅಂದೆ. ಇದೊಂದು ಚೂರು ಕಟ್ ಮಾಡ್ತೀನಿ ತಡ್ರಿ, ಇಲ್ಲಾಂದರೆ ಇದು ಸರಿಯಾಗಿ ಗ್ರೋತ್ ಆಗಲ್ಲ ಅಂತಂದರು. ಅವ್ರು ಏನು ಮಾಡ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಸರಿ ಆಯಿತು ಅಂತ ಅಂದೆ. ಇದೊಂದು ಸ್ವಲ್ಪ ತಡ್ರಿ, ಇದು ಸರಿಯಾಗಿ ಬಂದಿಲ್ಲ ಅಂತಂದು ಅಲ್ಲಿ ಸ್ಕಿನ್ ಕಟ್ ಮಾಡಿದ್ದಾರೆ. ಇಷ್ಟು ಇಷ್ಟು ಉದ್ದ ಸ್ಕಿನ್ ಕಟ್ ಆಗಿದೆ. ಏನು ಮಾಡಿದ್ರಿ ನೀವು ಅಂದೆ. ಇಲ್ಲಮ್ಮ, ಇದು ಒಂಥರ ಮುದ್ರಿ ಮುದ್ರಿದಂಗಿತ್ತು, ಹಾಗಾಗಿ ಅದೊಂದು ಸ್ವಲ್ಪ ತೆಗ್ದಿದ್ದೀನಿ ಅಷ್ಟೇ, ಅದೇನು ಪ್ರಾಬ್ಲಮ್ ಆಗಲ್ಲ ಹೋಗ್ರಿ ಅಂತ. ಸ್ಟಮಕ್ ಇರುತ್ತೆ ನಮಗೆ, ಹೊಟ್ಟೆ ಭಾರ ಅಲ್ಲಿ ಕೂರ್ತೀವಿ. ಏನಾಯಿತು, ಅದು ಒಂದು ವೀಕ್ ಆದಮೇಲೆ ನೋವು ಜಾಸ್ತಿ ಆಯ್ತದು. ಸ್ಕಿನ್ ಓಪನ್ ಆಗಿದೆ ಅಲ್ವಾ, ಓಪನ್ ಆಯಿತು. ಆಮೇಲೆ ಡ್ರೆಸ್ಸಿಂಗ್ ಮಾಡಿಸ್ಬೇಕು. ಇಲ್ಲೇ ನೆಕ್ಸ್ಟು ಹಾಸ್ಪಿಟಲ್ ನಿಯರ್ ಇರೋರ ಹತ್ರನೇ, ನಮ್ಮ ಊರಿಗೆ ನಿಯರ್ ಇರೋರ ಹತ್ರನೇ ಹೋಗ್ಬಿಟ್ಟು ನಾನು ಡ್ರೆಸ್ಸಿಂಗ್ ಮಾಡಿಸ್ಕೊತಾ ಇದ್ದೆ. ಆಮೇಲೆ ನೆಕ್ಸ್ಟ್ ಅವರೇ ಸರ್ ಬಂದುಬಿಟ್ಟು ದಿನ ಮಾಡ್ತಿದ್ರು, ಡ್ರೆಸ್ಸಿಂಗ್ ಮಾಡ್ತಿದ್ರು. ಆಶಾ ಅವರೇ, ಇದು ಇಷ್ಟಕ್ಕೆಲ್ಲ ಇದು ಕ್ಲಿಯರ್ ಆಗಲ್ಲ, ನೀವು ಡಾಕ್ಟ್ರ್ ಹತ್ರನೇ ಹೋಗಿ, ಯಾಕಂದರೆ ಇದು ಜಾಸ್ತಿ ಇದೆ, ಇನ್ಫೆಕ್ಷನ್ ಎಲ್ಲ ಆಗಿಬಿಟ್ರೆ ನೆಕ್ಸ್ಟ್ ಕಷ್ಟ ಆಗುತ್ತೆ ಅಂತಂದರು. ಸರಿ ಆಯಿತು ಅಂತೇಳಿ ಆ್ಯಕ್ಚುಲಿ ಇದು ಅವ್ರನ್ನ ಕನ್ಸಲ್ಟ್ ಮಾಡೋಕ್ಕೂ ಮುಂಚೆ ನಾನು ಡಾಕ್ಟ್ರಿಗೆ ಫೋನ್ ಮಾಡಿದೆ, ಈ ಥರ ಆಗಿದೆ ಏನು ಮಾಡಬೇಕು ಅಂತಂದು. ಅವರು ನಿಯರಲ್ಲಿ ಡಾಕ್ಟ್ರ್ ಯಾರಾದರೂ ಇದ್ದರೆ ನೀವು ಅಲ್ಲಿ ಸ್ವಲ್ಪ ಅವ್ರಿಗೆ ಟ್ರೀಟ್ಮೆಂಟ್ ತೊಗೊಳ್ಳಿ, ಏನೂ ಆಗಲ್ಲ, ಅದಕ್ಕೋಸ್ಕರ ಇಲ್ಲಿಗೆ ಯಾಕೆ ಬರ್ತೀರಾ ಅಂದರು. ಸರಿ ಆಯಿತು ಅಂದರು. ಪಾಪ ಡಾಕ್ಟ್ರ್ ಹೇಳಿದರು ನನಗೆ, ಇಲ್ಲ ರೀ ಇದು ನಮಗೆ ಇಲ್ಲಿ ಸರಿ ಹೋಗಲ್ಲ, ನೀವು ನೆಕ್ಸ್ಟ್ ಹಾಸ್ಪಿಟಲ್ಗೆ ಹೋಗಬೇಕು ಅಂತಂದು. ಮತ್ತೆ ಅಲ್ಲಿಗೆ ಹೋದ್ವಿ. ಡಾಕ್ಟ್ರು, ಆ ಲೇಡಿ ಡಾಕ್ಟರ್ ಇದ್ದರು. ಸೊ ಅಟೆಂಡ್ ಮಾಡಿದರು. ಇಲ್ಲಮ್ಮ ಇದನ್ನು ಹೀಗೇ, ಆ್ಯಕ್ಚುಲಿ ಅದು ಇಷ್ಟು ಅಗಲ ಆಯಿತು, ಇದನ್ನು ಹೀಗೆ ಬಿಟ್ಬಿಟ್ರೆ ಒಂದು ಟೂ ಮಂತ್ಸ್ ತನಕ ಬೇಕು ತಾನಾಗಿ ತಾನೇ ಅದು ರಿಕವರ್ ಆಗೋಕ್ಕೆ. ನೋಡು ನಾವು ಮತ್ತೆ ಒಂದೆರಡು ಸ್ಟಿಚ್ ಹಾಕಬೇಕಾಗತ್ತೆ, ಹೆಂಗೆ ಅಡ್ಮಿಷನ್ ಆಗ್ತೀರಾ ಅಂತ. ಮತ್ತು ಮನೆಗೆ ಹೋಗಿ ವಾಪಸ್ ಬಂದು ಮತ್ತೆ ನೋವು ಜಾಸ್ತಿ ಆದರೆ ಯಾಕೆ ಬೇಕು ಅಂತೇಳಿ ಸರಿ ಆಯಿತು ನಾನು ಅಡ್ಮಿಷನ್ ಆಗ್ತೀನಿ, ಏನು ಮಾಡೋದು, ನನ್ನನ್ನು ನಿಮ್ಮ ಕೈ ಕೊಟ್ಬಿಟ್ಟಿದ್ದೀನಿ, ನೀವೇನು ಮಾಡಿದ್ರು ನನಗೆ ಕೇಳಲೇಬೇಕು, ಆಯಿತು ಅನಿವಾರ್ಯ ಬಂದದ್ದು ಅನುಭವಿಸ್ಲೇಬೇಕು, ಆಯಿತು ಮಾಡ್ಕೊ, ಆಯಿತು ಅಡ್ಮಿಷನ್ ಆಗ್ತೀನಿ ನಾನೊಂದು ಏನೋ ಅವರು, ಯಾಕಂದರೆ ನಮ್ಮ ಮನೆಯವ್ರು ಮುಂಚೆ ಹೇಳಿದರು ಅವ್ರ ಹತ್ರ ಏನು ಕಿರಿ ಮಾಡ್ಕೋಬೇಡ ಸಾಕು, ಮತ್ತೆ ಹೋಗಿ ಇನ್ನೊಂದು ಹೋಗಿ ಇನ್ನೊಂದು ಆಗಬಾರ್ದು ಅಂತೇಳಿ. ಸರಿ ಆಯಿತು ನಾನು ಅಡ್ಮಿಷನ್ ಆಗ್ತೀನಿ ಅಂತ ಅಡ್ಮಿಷನ್ ಆದ್ವಿ. ಮತ್ತು ಅದು five days, first two days ಏನು ಮಾಡಿದರು ಅಂದರೆ ಅದನ್ನೆಲ್ಲ ಮೆಗ್ನೀಷಿಯಮ್ದೇನೋ ಥ್ರೆಡ್ ಬರುತ್ತೆ, ಅದೇನೋ ಪೌಡರ್ ಸಮಥಿಂಗ್ ಏನೋ ಹೇಳಿದರು ಅವರು ನರ್ಸು. ಸೊ ಅದನ್ನ ಹಾಕಿ ಡೈಲಿ ಡ್ರೆಸ್ಸಿಂಗ್ ಮಾಡ್ತಾಯಿದ್ರು, ಡೈಲಿ ಡ್ರೆಸ್ಸಿಂಗ್ ಮಾಡ್ತಾಯಿದ್ರು. ಯಪ್ಪಾ ಅದನ್ನು ಹಾಕಿಬಿಟ್ಟು ಕ್ಲೀನ್ ಮಾಡ್ಬೇಕಾದ್ರೆ ಹಿಂಸೆ ಪಟ್ಟಿದ್ದೀನಿ ಅಂದರೆ ನನಗೆ ಡೆಲಿವರಿಲೂ ಆ ಸಿ ಸೆಕ್ಷನ್ ಮಾಡಿದಾಗಲೂ ಅದಾದಮೇಲೂ ಸಹ ಅಷ್ಟು ಪೇಯ್ನ್ ಬಂದಿಲ್ಲ. ಈಗಲೂ ನೆನೆಸ್ಕೊಂಬಿಟ್ರೆ ಹೆಣ್ಮಕ್ಳಿಗೆ ಯಾಕೆ ಬೇಕು ಇಷ್ಟು ತೊಗೊಂಡು ಹಿಂಸೆ ನೋವು ಅಂತ ಅನಿಸ್ಬಿಡುತ್ತೆ. ಆಮೇಲೆ ನಾನು ಆ ನೋವಿಗೆ ತಡಿಲಾರದೆ ಜೋರಾಗಿ ಅಳ್ತಾ ಇದ್ದೆ. ಆಗ ನರ್ಸ್ ಬೈಯೋರು ನನಗೆ, ಸುಮ್ಮನೆ ಇರಮ್ಮ ಯಾಕೆ ಹಿಂಗೆ ಮಾಡ್ತೀಯಾ ಅಂತಂದು. ಅವಾಗ ನಾನು ಅವ್ರನ್ನ ಕೇಳಿದೆ, ಸಿಸ್ಟರ್ ನಿಜ ಹೇಳಿ ಪೇನ್ ಆಗುತ್ತಾ ಇಲ್ಲ ಅಂತ. ಇಲ್ಲಮ್ಮ ನಿಜ ಪೇನ್ ಆಗುತ್ತೆ, ನಮಗೆ ನೋಡಿದ್ರೇ ಕಣ್ಣಲ್ಲಿ ನೀರು ಬರ್ತವೆ, ಹಿಂಸೆ ಆಗ್ತಾ ಇರುತ್ತೆ, ಏನು ಮಾಡೋದು, ಹಾಗೆ ಬಿಟ್ಟರೆ ನೀವು ಚೀರಾಡೋದು ಜಾಸ್ತಿ ಮಾಡ್ತೀರ, ನೋವು ನೀವು ಕಂಟ್ರೋಲ್ ಮಾಡ್ಕೊಳಲ್ಲ, ಆ ಕಾರಣಕ್ಕೋಸ್ಕರ ಬೈತೀವಷ್ಟೇ, ನೋವು ಇರುತ್ತಮ್ಮ ಸಾರಿ ಅಂತ ಅಂದರು. ಸೊ ಎರಡು ದಿನ ಅವರು ಡ್ರೆಸ್ಸಿಂಗ್ ಮಾಡಿದರು ನನಗೆ. ನೆಕ್ಸ್ಟು ಮತ್ತೆ ಅನಸ್ತೇಷಿಯಾ ಕೊಟ್ಬಿಟ್ಟು ಮತ್ತೆ ಆಪ್ರೇಷನ್ ಥಿಯೇಟ್ರಿಗೆ ಕರ್ಕೊಂಡೋಗಿ ಮತ್ತೆ ಅನಸ್ತೇಷಿಯಾ ಕೊಟ್ಟು ಮತ್ತೆ ಏಳು ಹೊಲಿಗೆ ಹಾಕಿದ್ದಾರೆ. ಸೆವೆನ್ ಸ್ಟಿಚಸ್ ಬಿತ್ತು ನನಗೆ. ಆ್ಯಕ್ಚುಲಿ ಕೆಲವೊಂದು ಮೆಡಿಕಲ್ ಕಂಡೀಷನ್ಸ್ ಹೇಳಬಾರ್ದು ನಾನು, ಕೆಲವೊಂದನ್ನು ಯಾವ್ದು ಹೇಳಬೇಕು ಯಾವ್ದು ಹೇಳ್ಬಾರ್ದು ಅಂತ ಗೊತ್ತಾಗ್ತಿಲ್ಲ. ಸೊ ಕೆಲವೊಂದನ್ನು ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಅದಾದಮೇಲೆ ಮತ್ತೆ ಟೂ ಡೇಸ್ ಅಲ್ಲೇ ಅಡ್ಮಿಷನ್ ಅಲ್ಲೇ ಇದ್ಬಿಟ್ಟು ಮತ್ತೆ ವಾಪಸ್ ಬಂದು ಅದ್ರ ಬಗ್ಗೆ ಕೇರ್ ಮಾಡಿದೆ. ಸೊ ಎರಡು ಸಲ ನನಗೆ ಆಪ್ರೇಷನ್ ಆಯಿತು ಅಂತೇಳಿ ಹೊಟ್ಟೆಗೆ ಬೆಲ್ಟ್ ಹಾಕಲಿಲ್ಲ, ಬಟ್ಟೆ ಕಟ್ಟಲಿಲ್ಲ, ಏನೂ ಮಾಡಲಿಲ್ಲ. ಸೊ ಆ ರೀತಿಯಾಗಿ ಯಾಕೆ ಬೇಕು ಮತ್ತೆ ರಿಸ್ಕು, ಜೀವ ಇದ್ದರೆ ಸಾಕು, ಇನ್ನೊಂದು ವೇಟ್ ಗೇನು ವೇಟ್ ಲಾಸು ಅದೆಲ್ಲ ಕಾಮನ್ ಅದೇ ಆಗುತ್ತೆ ಅಂತೇಳಿ. ಸೊ ಆ ಟೈಮಲ್ಲಿ ನಂದು ಸಿಕ್ಕಾಪಟ್ಟೆ ವೇಟ್ ಗೇನ್ ಆಯಿತು ನನಗೆ. ಅದಾದಮೇಲೆ ನೆಕ್ಸ್ಟು ಸೆಕೆಂಡ್ ಬೇಬಿ ಕನ್ಸೀವ್ ಆದೆ. ಆ ಡಾಕ್ಟ್ರ್ ಹತ್ರ ತಲೆ ಹಾಕಲಿಲ್ಲ. ಆಮೇಲೆ ನಾನು ಕೇಳಿದಾಗ ತುಂಬ ಕಡೆ ಕೇಳಿದೆ ನಾನು, ಅಂದರೆ ಮುಂಚೆ ಏನಂದರೆ ಏನೋ ರಿಲೇಟಿವ್ ಅಲ್ಲ ಅಂತ ಅಂದ್ಕೊಂಡು ಆ ಒಂದು ಕಾನ್ಸೆಪ್ಟಲ್ಲಿ ಲೇಡಿ ಅಲ್ವಾ ಓಕೆ ಹೋಗೋಣ ಚೆನ್ನಾಗಿ ಅಂದ್ಕೊಂಡು ಹೋಗಿದ್ದು. ಅದಾದಮೇಲೆ ನೆಕ್ಸ್ಟು ನಾನು ವಿಚಾರಿಸಿದಾಗ ಗೊತ್ತಾಯಿತು ಆ ಯಮ್ಮ ಆಲ್ಮೋಸ್ಟ್ ಎಲ್ಲರಿಗೂ ಅದೇ ಥರನೇ ಮಾಡಿರೋದು. ಅಂದರೆ ಅವ್ರು ಒಟ್ಟೆ ನಾರ್ಮಲ್ ಡೆಲಿವರಿ ರಿಸ್ಕೇ ತೊಗೊಳಕ್ಕೆ ರೆಡಿ ಇಲ್ಲ. ತರ್ಟಿ ಸಿಕ್ಸ್ ವೀಕ್ಸ್ ಆಯಿತಾ, ಓಕೆ ತರ್ಟಿ ಸಿಕ್ಸ್ ವೀಕ್ಸ್ ಇವತ್ತಿಗೆ ಆಗುತ್ತೆ, ಅಡ್ಮಿಷನ್ ತೊಗೊಂಬಿಟ್ಟು ಅಡ್ಮಿಷನ್. ನಾರ್ಮಲ್ ಡೆಲಿವರಿ ಆದರೆ ಯಾವಾಗ ಬೇಕು ಅವಾಗೇ ಬರಬೇಕಲ್ವ, ಮಧ್ಯರಾತ್ರಿ ಅಂದರೆ ಮಧ್ಯರಾತ್ರಿ ಬರಬೇಕು ಆ ಥರ. ಬಟ್ ನನಗಿದು ಗೊತ್ತಾಗಿದ್ದು ಅಲ್ಲಿ ಕೆಲಸ ಮಾಡೋ ಒಬ್ಬರು ವರ್ಕರಿಂದ, ಅಂದರೆ ಆ ಅಮ್ಮ ತುಂಬ ವರ್ಷಗಳಿಂದ ವರ್ಕ್ ಮಾಡಿರೋದು.
ನೋಡಿ, ನಿಮಗೆ ಅನಿಸುತ್ತೆ ಮೇ ಬಿ ಇವರು ಫಸ್ಟು ಬೆಳಗ್ಗೆನೇ ಬಂದು ಮಾಡಿರೋದು, ಅವ್ರು ಯಾರಿಗೂ ಮಾಡಿಲ್ಲ. ಅವರು ಏನಿದ್ರೂ ಆಮೇಲೆ ಒಂಬತ್ತು ಗಂಟೆ, ಎಂಟು ಗಂಟೆ, ಹತ್ತು ಗಂಟೆ ಹಂಗೆ ಮಾಡಿರೋದು. ಬೆಳಗ್ಗೆನೇ ಬಂದುಬಿಟ್ಟು ಅವ್ರು ಎಂದೂ ಈ ಅರ್ಲಿ ಮಾರ್ನಿಂಗ್ ಬಂದು ಡೆಲಿವರಿ ಮಾಡಿಲ್ಲ. ನೀನೇ ತಗೊಳಮ್ಮ ಲಕ್ಕಿ, ಆ ಡಾಕ್ಟ್ರಿಗೆ ನೆಬ್ಸ್ಕೊಂಡು ಡೆಲಿವರಿ ಮಾಡಿಸ್ಕೊಂಡ್ಬಿಟ್ಟಿಯಾ ಅಂದರು. ಈ ಥರನೂ ಡಾಕ್ಟ್ರ್ ಇರ್ತಾರಲ್ವ ಅಂತ ಅನ್ನಿಸ್ತು. ನೆಕ್ಸ್ಟು ನಾನು ಅವ್ರ ಕಡೆ ಹೋಗಲಿಲ್ಲ, ನಾನು ಯಾರಿಗೂ ಸಜೆಸ್ಟ್ ಸಹ ಮಾಡಲಿಲ್ಲ. ನನ್ನ ರಿಲೇಟಿವಲ್ಲಿ, ನನ್ನ ಕೋ ಸಿಸ್ಟರ್ಸಲ್ಲಿ ಅಲ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಂಡು ಅದು ಬೇರೆ ರೀತಿ ಆಗಿದ್ದೆಲ್ಲ ಆಗಿದೆ. ನೆಕ್ಸ್ಟ್ ಅವರು ಡ್ರಾಪ್ ಮಾಡಿ ಬೇರೆ ಡಾಕ್ಟ್ರನ್ನ ಚೇಂಜ್ ಮಾಡಿದರು. ಸೊ ಆಮೇಲೆ ಅವಳಿಗೂ ಚೆನ್ನಾಗಾಯಿತು, ಬೇಬಿ ಆಯಿತು. ಸುಮ್ಮನೆ ಅವರು ಹೆವಿ ಮೆಡಿಸಿನ್ ಕೊಡ್ತಾಯಿದ್ರು ಅವಳಿಗೆ. ಸೊ ಅದೆಲ್ಲ ಪ್ರಾಬ್ಲಮ್ ಆಯಿತು, ಅದು ಬೇರೆ ಕೇಸ್ ಬಿಡಿ. ಸೊ ನನ್ನ ಫಸ್ಟ್ ಡೆಲಿವರಿಯಲ್ಲಿ ಆದಂಥದ್ದು ಇದಿಷ್ಟು ಸ್ಟೋರಿ. ಅದೊಂಥರ ಹೆಂಗೆ ಹೇಳೋದು ಅಂದರೆ, ನನಗೆ ಸೆಕೆಂಡ್ ಟೈಮ್ ಸ್ಟಿಚ್ಚಿಗೆ ಹೋದಾಗ ಅದು ಎಚ್ಚರವಾಗಿದ್ದಾಗ ಡ್ರೆಸ್ಸಿಂಗ್ ಮಾಡ್ತಾರಲ್ಲ, ಎಷ್ಟು ಹಿಂಸೆ. ಇಷ್ಟು ಉದ್ದ ಓಪನ್ ಆಗಿದೆ, ಇಷ್ಟು ಅಗಲ ಸ್ಕಿನ್ ಒಂಥರ. ಇದು ಹಿಂಗೆ ಒಳಗಡೆ ಇಟ್ಬಿಟ್ಟು, ಒಳಗಡೆನೂ ಒಂದೂವರೆ ಇಂಚಿದೆ, ಒಳಗಡೆ ಕಾಟನ್ ಎಲ್ಲ ಇಟ್ಟು ಅದು ಮಾಡಿ ಕ್ಲೀನ್ ಮಾಡಬೇಕಾದ್ರೆ ಹೆಂಗೆ ಆಗ್ತಿತ್ತು ಅಂದರೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ನೋವು ಇರ್ತಿತ್ತು ಅದು. ಯಾಕಂದರೆ ನಮಗೆ ಅನಸ್ತೇಷಿಯಾ ಕೊಟ್ಟಾಗ ನಮಗೆ ಜಸ್ಟ್ ಒಂದು ಬ್ಲೇಡ್ ಬಿದ್ರೇ ಎಷ್ಟು ನೋವಾಗುತ್ತೆ, ಅಂಥದ್ದು ಸ್ಕಿನ್ ಇಷ್ಟು ಓಪನ್ ಆಗಿದೆ, ಅದಕ್ಕೆ ಒಂದೊಂದು ವಸ್ತುವನ್ನು ಹಾಕಿಟ್ಟು ಕ್ಲೀನ್ ಮಾಡ್ತಾಯಿದ್ರು. ಆ ಟೈಮಲ್ಲಿ ಎಚ್ಚರ ಇರುತ್ತೆ, ತುಂಬಾ ಅಂದರೆ ತುಂಬ ಪೇನ್ ಆಗ್ತಾಯಿತ್ತು ಅದು. ಸೊ ಇನ್ನೊಂದು ಸಲ ಅಯ್ಯಮ್ಮನ ಹತ್ರ ಆ ಕಡೆ ತಿರುಗೂ ನೋಡಲಿಲ್ಲ, ನಾನು ಯಾರಿಗೂ ಸಜೆಷನ್ ಸಹ ಕೊಡಲಿಲ್ಲ ಅವ್ರ ಹತ್ರ ತೋರಿಸಿ ಅಂತೇಳ್ಬಿಟ್ಟು. ಇದಿಷ್ಟು ನನ್ನ ಫಸ್ಟ್ ಡೆಲಿವರಿಲಿ ಆದಂತಹ ಸ್ಟೋರಿ. ಸೊ ಇದೇ ಥರ ತುಂಬ ಜನಕ್ಕೂ ಆಗಿರ್ಬೋದು. ಆದರೆ ನಮಗೆ ಎಲ್ಲ ತಾಯಂದ್ರಿಗೂ ಇದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಯಾರಂದರೆ ಯಾರಿಗೆ ಇಬ್ಬರು ಮಕ್ಕಳು, ಮೂರು ಜನ ಮಕ್ಕಳು ಇರ್ತಾರೋ ಅವ್ರಿಗೆ ಫಸ್ಟ್ ಡೆಲಿವರಿಯಲ್ಲಿ ನಾವು ತುಂಬ ಅಂದರೆ ತುಂಬ ಹೆದರಿರ್ತೀವಿ. ಅದು ನಿಮಗೆ ಗೊತ್ತಿರುತ್ತೆ, ನೆನ್ಪು ಅಂದ್ಕೊಳ್ಳಿ. ತುಂಬ ಅಂದರೆ ಸಿಕ್ಕಾಪಟ್ಟೆ ಹೆದರಿರ್ತೀವಿ. ನಮ್ಮ ಮೈಂಡು ಸಹ ಅಷ್ಟೇ ಚೆಂದಾಗಿ ಆಟ ಆಡಿಸೋ ಡಾಕ್ಟ್ರಿದ್ದರೆ ಚೆನ್ನಾಗಿ ಆಟ ಆಡಿಸ್ತಾರೆ. ಏನೋ ತಿನ್ನಬೇಕು ಅಂದರು, ಏನು ಕುಡಿಬೇಕು ಅಂದರು, ಏನು ನಿಂತ್ಕೋಬೇಕಂದ್ರು, ಹಂಗೆ ಮಲಗಬೇಕಾ, ಹಿಂಗೆ ಮಲಗಬೇಕಾ, ಎಲ್ಲದರಿಂದ ಹಿಡಿದು ಪ್ರತಿಯೊಂದರಲ್ಲೂ ಸಹ ನಮಗೆ ಫಸ್ಟು ಡೆಲಿವರಿಯಲ್ಲಿ ತುಂಬ ಅಂದರೆ ತುಂಬಾ ಕನ್ಫ್ಯೂಷನ್ಸ್ ಇರುತ್ತೆ, ಭಯ ಇರುತ್ತೆ. ಆ ಭಯನ ಕೆಲವೊಂದು ಡಾಕ್ಟ್ರು ಈ ರೀತಿಯಾಗಿ ಅಡ್ವಾಂಟೇಜ್ ತೊಗೊಂಡ್ಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಬಟ್ ನಂದು ಸ್ವಲ್ಪ ತಪ್ಪೇನೆ, ಸೆಕೆಂಡ್ ಒಪಿನಿಯನ್ ತೊಗೊಂಡ್ಮೇಲೆ ನಾನು ಸುಮ್ಮನೆ ಆಗಬೇಕಿತ್ತು. ಆದರೆ ಅವ್ರು ನನಗೊಂದು ಭಯ ಪಡಿಸಿದ್ರಲ್ವ, ನನಗೆ ಗೊತ್ತಿಲ್ಲ ಏನಾರು ಆದರೆ ನಾನು ಕೈ ಹಾಕಲ್ಲ, ಟ್ರೀಟ್ಮೆಂಟ್ ತೊಗೊಳಲ್ಲ ಅಂತ. ಅದೊಂದು ಸ್ವಲ್ಪ ನನಗೆ ಭಯ ಇತ್ತು. ಬಟ್ ಏನಾದರೂ ಪ್ರಾಬ್ಲಮ್ ಆಗಲಿಕ್ಕೆ ಏನೇನು ಪ್ರಾಬ್ಲಮ್ ಇರಲಿಲ್ಲ ನನಗೆ. ಬಿ ಪಿ ಇಲ್ಲ, ಶುಗರ್ ಇಲ್ಲ, ಹೆವಿ ವೇಟ್ ಇಲ್ಲ, ಬೇಬಿ ಫ್ಲೂಯಿಡ್ ನಾರ್ಮಲ್ ಆಗಿದೆ, ಥೈರಾಯ್ಡ್ ಇಲ್ಲ, ಮತ್ತೊಂದಿಲ್ಲ, ಏನೂ ಇಲ್ಲ. ಹೆಲ್ದಿಯಾಗಿ ಆರಾಮಾಗಿ ಆ್ಯಕ್ಟಿವಾಗಿ ಓಡಾಡ್ಕೊತಾ ಇದ್ದೀನಿ.
ಚಂದ ಓಡಾಡ್ಕೊತಿರೋಳು ಹೋಗಿ ಹೊಟ್ಟೆ ಕುಯ್ಸ್ಕೊಂಡು ಬಂದೆ ಅಂತ. ಈಗ ಸಿ ಸೆಕ್ಷನ್ ನಾರ್ಮಲ್ ಆಗಿದೆ, ಆದರೆ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡ್ಕೋತಾರೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ನಾನು. ಬಟ್ ಸೆಕೆಂಡ್ ಬೇಬಿ ನನಗೆ ಸಿ ಸೆಕ್ಷನ್ನೇ ಆಗಿದ್ದು. ಯಾಕೆ ಅಂದರೆ ಫಸ್ಟ್ ಡೆಲಿವರಿಯಲ್ಲಿ ಅವರು ನನಗೆ ಸ್ಟಿಚ್ಚನ್ನು ಒಳಗಡೆ ನೆಕ್ಸ್ಟ್ ನನಗೆ ಏನು ಮಾಡಿದರು ಅಂದರೆ ಡಬಲ್ ಸ್ಟಿಚ್ ಮಾಡಿದರು. ಒಳಗಡೆ ಸ್ಟಿಚ್ ಮಾಡಿ ಮತ್ತು ಇನ್ನೊಂದು ಸಲ ಸ್ಕಿನ್ನನ್ನು ತೆಗೆದ್ಬಿಟ್ಟು ಏನೂ ಇನ್ಫೆಕ್ಷನ್ ಆಗಬಾರ್ದು ಅಂತೇಳಿ ಇನ್ನೊಂದು ಸಲ ಸ್ಕಿನ್ನನ್ನು ತೆಗೆದ್ಬಿಟ್ಟು ಮತ್ತೊಂದು ಸಲ ಮಾಡಿದರು. ಅದನ್ನ ಹೋಗಿ ಆಮೇಲೆ ನಾನು ಓಪನ್ ಮಾಡಿಸ್ಕೊಂಡು ಬಂದೆ. ಒಳಗಡೆ ಸ್ಟಿಚ್ಚನ್ನು ಹಾಕಿದ್ರಲ್ಲ, ಅದನ್ನು ಅವರು ಸರಿಯಾಗಿ ಹಾಕಿರಲಿಲ್ಲ, ಅಲ್ಲೂ problem. Next second baby conceive ಆದಾಗ ಡಾಕ್ಟ್ರು ಸ್ಕ್ಯಾನ್ ಮಾಡಬೇಕಾದ್ರೆ ಹೇಳಿದರು, ನೋಡಿದರು, ಯಾಕೆ ಆಶಾ ಏನು ಪ್ರಾಬ್ಲಮ್ ಆಗಿದೆ ಇಲ್ಲಿ, ಏನೋ ಸೊ ಸರಿ ಇಲ್ಲ ಅನ್ನಿಸ್ತಾ ಇದೆ, ಸ್ಟಿಚ್ ಓಪನ್ ಆಗಿದೆಯಲ್ಲ, ಎಲ್ಲಿ ಮಾಡಿಸಿದ್ದು ನೀನು, ಏನು ಎತ್ತ, ಏನಾಯಿತು ಕತೆ ಅಂತ ಎಲ್ಲ ಕೇಳಿದರು. ಸೊ ನಾನೆಲ್ಲ ಅವ್ರಿಗೆ ಹೇಳಿದೆ, ಹಿಂಗೆ ಹಿಂಗಾಯಿತು ಡಾಕ್ಟ್ರು, ಹಿಂಗೆ ಹಿಂಗಾಯಿತು ಅಂತೇಳಿ. ನೋಡಮ್ಮ, ನಾ ಈಗ ಅದು ತ್ರೀ ಆ್ಯಂಡ್ ಹಾಫ್ ಮಂತ್ಸ್ ಇತ್ತು, ಸ್ಟಿಚ್ ಓಪನ್ ಇದೆ ಆಶಾ, ಬೇಬಿ ಎಷ್ಟೇ ವೆಯ್ಟ್ ಇರಲಿ ಏನೇ ಇರಲಿ ನನಗೆ ನಾರ್ಮಲ್ ಡೆಲಿವರಿ ಮಾಡೋಕ್ಕಾಗಲ್ಲಪ್ಪ ಇದನ್ನು, ಯಾಕಂದರೆ ಒಳಗಡೆ ಸ್ಟಿಚ್ ಓಪನ್ ಇದೆ ಅಂತ ಹೇಳಿದರು, ತೋರಿಸಿದ್ರು ಅದನ್ನೆಲ್ಲ ನನಗೆ. ಈ ರೀತಿ ಆದಾಗ ಬೇಬಿ ವೇಟ್ ಆಗ್ತಾ ಆಗ್ತಾ ಬಂದು ನಾರ್ಮಲ್ ಪೇಯ್ನ್ ಬಂದಾಗ ಅಲ್ಲೇನಾದರೂ ಓಪನ್ ಆದರೆ ಕಷ್ಟ ಆಗುತ್ತೆ ಆಶಾ, ಬೇಡಮ್ಮ ನನಗೆ, ನೋಡು ಹೆಂಗೆ ಮಾಡ್ತೀಯಾ ಅಂತ ಹೇಳಿದರು. ಸೊ ಸಿ ಸೆಕ್ಷನ್ನೇ ತೊಗೊಂಡ್ರು. ಬಟ್ ಆ ಡಾಕ್ಟ್ರು ನಾನು ನೋಡ್ಕೊಂಡು ಬಂದಿದ್ದೀನಿ, ಫಸ್ಟ್ ಡೆಲಿವರಿ ಸಿ ಸೆಕ್ಷನ್ ಆದರೂ ಸಹ ಸೆಕೆಂಡ್ ಡೆಲಿವರಿ ಅವ್ರು ನಾರ್ಮಲ್ ಡೆಲಿವರಿ ಮಾಡಿಸಿದ್ದಾರೆ. ನನಗೆ ಗೊತ್ತಿರೋರಿಗೆ ತುಂಬ ಜನಕ್ಕೆ, ಎಷ್ಟೋ ಜನಕ್ಕೆ. ಅಂದರೆ ನೆಕ್ಸ್ಟು ನಾನು ಬೇರೆ ಸರ್ನ ಕನ್ಸಲ್ಟ್ ಮಾಡಿದಲ್ಲ, ಆ ಸರು ಅಂದರೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ಪ್ರತಿ ಮಂತ್ ಏನೇನು ಹಾಕ್ತಿದ್ರು, ಹೆಂಗೆ ಹೆಂಗಿರಬೇಕು ಎಲ್ಲ ಅಂತ ಹೇಳಿದರು ಅವರು. ನೆಕ್ಸ್ಟು ನನಗೆ ಹೇಳಬೇಕು ಅಂದರೆ ಅದನ್ನು ಹರಣಿ ಅಂತ ಹೇಳ್ತಾರೆ. ಹರಣಿ ಅಂದರೆ ಟೂ ಟೈಮ್ ಬರುತ್ತಂತೆ. ಒಂದು ನಮ್ಮ ಸಣ್ಣ ಕರಳೇನಿದೆಯಲ್ಲ, ಸ್ಮಾಲ್ ಇಂಟೆಸ್ಟೈನ್ ಅಂತ ಹೇಳ್ತೀವಲ್ಲ, ಅದು ಸ್ವಲ್ಪ ಆಚೆ ಬಂದಿದ್ರೂ ಸಹ ಹರಣಿ ಅಂತ ಹೇಳ್ತಾರೆ. ಇನ್ನೊಂದು ಥರ ಏನಂದರೆ ಈ ಥರ ಸ್ಟಿಚ್ ಏನಾದರೂ ಓಪನ್ ಆಗಿತ್ತು ಅಂದರೂ ಸಹ ಅದಕ್ಕೂ ಸಹ ಹರಣಿ ಅಂತೇಳಿ ಕರೀತಾರಂತೆ. ಸೊ ನನ್ಗೆ ಅದನ್ನು ಹರಣಿ ಅಂತಲೇ ಅವರು ನೇಮ್ ಕೊಟ್ಟಿದ್ದು, ಹರಣಿ ಆಗಿದೆಯಪ್ಪ ಇದು ಅಂತ ಹೇಳ್ಬಿಟ್ಟು. ಆ ಹರಣಿದೇನು ಅವ್ರು ಮಾಡಿದ್ರಲ್ವ, ನನಗೆ ಅದನ್ನು ಸಹ ಫೀಸನ್ನು ತೊಗೊಂಡಿಲ್ಲ. ಟ್ಯುಬ್ಯಾಕ್ಟಮಿನೂ ಆವಾಗಲೇ ಮಾಡಿಸ್ಕೊಂಡೆ ನಾನು, ಮಕ್ಕಳ ಆಪ್ರೇಷನ್ ಅಂತ ಹೇಳ್ತೀವಲ್ಲ, ಸೊ ಅದಕ್ಕೂ ಸಹ ಅವರು ಬಿಲ್ ತೊಗೊಂಡಿಲ್ಲ. ಯಾಕಂದರೆ ಸೊ ಬಿಲ್ಗೋಸ್ಕರ ಹಿಂಗೆ ಮಾಡ್ತಾರೆ ಅಂತ ಅನಿಸ್ಬೋದು, ಬಟ್ ಅವರು ಅದಕ್ಕೂ ಸಹ ತೊಗೊಂಡಿಲ್ಲ. ತುಂಬ ಅಂದರೆ ತುಂಬ ಕಡಿಮೆ ಪ್ರೈಸಲ್ಲೇ ನನಗೆ ಮಾಡಿಕೊಟ್ರು ಅವರು. ಆ್ಯಸ್ ಕಂಪೇರ್ ನಾವು ಫಸ್ಟು ಡೆಲಿವರಿಗೆ ಇದನ್ನು ಕಂಪೇರ್ ಮಾಡಿದ್ರೆ. ಇಷ್ಟೆಲ್ಲ ಕತೆ ಆಯಿತು ನನ್ನ ಸೆಕ್ಷನ್ನಲ್ಲಿ. ಸೊ ಈ ಥರದ ಒಂದು ಕೆಲವೊಂದು ಕೇಸಸ್ಸು ತುಂಬ ಜನಕ್ಕೆ ಆಗಿರುತ್ತೆ. ಫಸ್ಟ್ ಕೇಸ್ ಮಾಡಬೇಕಾದ್ರೆ ಫಸ್ಟು ಡೆಲಿವರಿ ಟೈಮಲ್ಲಿ ಸ್ವಲ್ಪ ಹುಷಾರಾಗಿರಿ, ಹೆದರಬೇಡಿ ಯಾರು ಅಷ್ಟೇ. ಏನಾಗ್ತಿದೆ ಏನು ಅಂತೇಳಿ ಒಬ್ಬರಲ್ಲ ಇನ್ನೊಬ್ಬ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ, ಸೆಕೆಂಡ್ ಒಪಿನಿಯನ್ ತೊಗೊಳ್ಳಿ, ಹೆದರಬೇಡಿ ಅಷ್ಟೇ. ಇನ್ನೊಂದು, ಅವ್ರ ಹತ್ರ ಯಾವ ಡಾಕ್ಟ್ರನ್ನ ಚಾಯ್ಸ್ ಮಾಡ್ಕೊಡ್ತೀವಿ ಅನ್ನೋದಕ್ಕೂ ಮುಂಚೆ ಅವರು ಲೇಡೀಸಾ ಜೆಂಟ್ಸಾ ರಿಲೇಟಿವಾ ಗೊತ್ತಿರೋರಾ ಗೊತ್ತಿಲ್ಲದೆ ಇರೋರಾ ಅದೆಲ್ಲವನ್ನು ಪಕ್ಕಕ್ಕೆ ಇಟ್ಬಿಟ್ಟು ಚೆನ್ನಾಗಿ ವಿಚಾರಿಸಿ.
ಅವ್ರು ಯಾವ ಥರ ಡಾಕ್ಟ್ರು, ಏನು ಬಡವರು ಬಗ್ಗರು ಅನ್ನೋದಕ್ಕೇನಾದರೂ ಒಂದು ಇದು ಕೊಡ್ತಾರಾ ಅಥವಾ ಬರೀ ಮನಿ ಹಿಂದೆ ಬಿದ್ದಿದ್ದಾರಾ ಏನು ಎತ್ತ ಅಂತೇಳ್ಬಿಟ್ಟು, ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತಾರೆ ಅವರು, ಎಮರ್ಜೆನ್ಸಿಗೆ ಯಾವ ರೀತಿ ಅವ್ರು ನಮಗೆ ಸಿಗ್ತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ನಮ್ಗೆ ಏನಾದರೂ ಕೇಸ್ ಎಮರ್ಜೆನ್ಸಿ ಬಿದ್ದಾಗ ನಮಗೆ ಇನ್ ಫೋನ್ ಕಾಂಟ್ಯಾಕ್ಟಲ್ಲಿ ಸಿಗೋ ಥರನೂ ಇರಬೇಕು, ದೂರ ಊರಲ್ಲಿ ಇರ್ತೀವಿ ಹಾಗೆ ಅದೆಲ್ಲವನ್ನು ಸಹ ನೋಡ್ಕೋಬೇಕಾಗುತ್ತೆ. ನೋಡ್ಕೊಂಡ್ಬಿಟ್ಟು ನೀವು ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ಇದಿಷ್ಟು ನನ್ನ ಫಸ್ಟ್ ಡೆಲಿವರಿಲಿ ಆದಂತಹ ಸ್ಟೋರಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಓಕೆ, ನೆಕ್ಸ್ಟು ಮತ್ತು ಬೇರೆ ಒಂದು ಕಂಟೆಂಟ್ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.